ನಮಸ್ಕಾರ. ಹಿಂದಿನ ಒಂದು ಸಂಚಿಕೆಯಲ್ಲಿ ಶಬರಿಗೆ ರಾಮ 7 ಪ್ರಶ್ನೆಗಳನ್ನ ಕೇಳ್ತಾನೆ. ಆ ಪ್ರಶ್ನೆಗಳ ಮಹತ್ವ ಏನು ಅಂತ ಒಂದು ಸಂಚಿಕೆಯಲ್ಲಿ ಸುದೀರ್ಘವಾಗಿ ನೋಡಿದ್ವಿ. ಅದಕ್ಕೆ ಉತ್ತರ ಶಬರಿ ನೀಡ್ತಾಳೆ, ಅದು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಶಬರಿಯ ಉತ್ತರವನ್ನು ನೋಡೋಣ. ಅದು ನೋಡೋಕ್ಕೂ ಮುಂಚೆ ಮತ್ತೆ ಒಮ್ಮೆ ರಾಮ ಕೇಳಿದ 7 ಪ್ರಶ್ನೆಗಳು ಯಾವ್ಯಾವು ಅಂತ ಈಗ ನೋಡೋಣ. ಹೇ ತಪೋಧನೆ, ತಪೋವಿಘ್ನಗಳಾದ ಮನೋವಿಕಾರಗಳೆಲ್ಲವನ್ನು ಗೆದ್ದಿರುವೆಯ? ನಿನ್ನ ತಪಸ್ಸು ವರ್ಧಿಸುತ್ತಿರುವುದೇ? ಕೋಪವನ್ನು ಜಯಿಸಿರುವೆಯ? ಆಹಾರವನ್ನು ನಿಯಂತ್ರಿಸಿರುವೆಯ? ವ್ರತಗಳೆಲ್ಲವನ್ನು ನಡೆಸಿರುವೆಯ? ನಿನ್ನ ಮನಸ್ಸಲ್ಲಿ ಶಾಂತಿ ನೆಲೆಸಿದೆಯೇ? ನಿನ್ನ ಗುರು ಶುಶ್ರೂಷೆಯು ಫಲಿಸಿತೆ? ಈ ಪ್ರಶ್ನೆಗೆ ಶಬರಿ ನೀಡುವ ಉತ್ತರ ಈ ರೀತಿ ಇದೆ. ಶ್ರೀರಾಮ, ಈಗ ನಿನ್ನ ದರ್ಶನವಾದ್ದರಿಂದ ನನ್ನ ತಪಸ್ಸು ಸಿದ್ಧಿಸಿತು. ಈಗ ನನ್ನ ತಪಸ್ಸು ಫಲಿಸಿತು. ನನ್ನ ಗುರು ಶುಶ್ರೂಷೆಗೆ ಫಲ ದೊರಕಿತು. ನಾನು ಹುಟ್ಟಿದ್ದು ಸಾರ್ಥಕವಾಯಿತು. ಇನ್ನು ನನ್ನ ಸದ್ಗತಿಯಾಗುವುದು. ನೀನು ನನ್ನಿಂದ ಪೂಜೆಯನ್ನು ಕೈಗೊಂಡರೆ ಸಕಲವೂ ನನಗೆ ಸಿದ್ಧಿಸಿದಂತೆಯೇ. ರಾಮ ಕೇಳ್ತಾನೆ, ತಪಸ್ಸಿಗೆ ವಿಘ್ನವಾಗುವಂತಹ ಮನೋವಿಕಾರಗಳು ಮತ್ತೆ ಕೋಪ ಇಂಥವನ್ನೆಲ್ಲ ನೀನು ಗೆದ್ದಿದ್ಯಾ, ಆಹಾರವನ್ನ ನಿಯಂತ್ರಿಸಿದೀಯಾ ಅಂತ ಕೇಳಿದಕ್ಕೆ ಇಲ್ಲಿ ಶಬರಿ ಉತ್ತರ ಕೊಡ್ತಾನೆ ಇಲ್ಲ. ಅದು ಬಿಟ್ಟು ಮುಂದಕ್ಕೆ ಹೋಗ್ಬಿಡ್ತಾಳೆ. ನನ್ನ ತಪಸ್ಸು ಫಲಿಸ್ತು, ನನಗೆ ಗುರು ಸೇವೆ ಮಾಡಿದಕ್ಕೆ ಫಲ ಸಿಕ್ತು, ನನಗೀಗ ಸದ್ಗತಿ ದೊರೆಯುತ್ತೆ ಅಂತ ಮುಂದಕ್ಕೆ ಹೋಗ್ಬಿಡ್ತಾಳೆ. ಮೊದಲ 3 ಪ್ರಶ್ನೆಗಳಿಗೆ ಉತ್ತರವನ್ನೇ ಕೊಟ್ಟಿಲ್ಲ ಶಬರಿ. ಯಾಕೆ ಅಂದ್ರೆ ಝೆನ್ ತುಂಬಾ ಚೆನ್ನಾಗಿ ಒಂದು ಹಾಯ್ಕುನ ಹೇಳುತ್ತೆ. ಅದು ಹೀಗಿದೆ: ಪ್ರಶ್ನೆಗುತ್ತರವಿರಲಿ ನಿನ್ನ ಮೌನ, ಅದೇ ಉರಿವ ವಜ್ರದ ಹರಳು, ದಾರಿ ಕಡೆ ಚಾಚಿರಲಿ ತೋರು ಬೆರಳು. ಇದು ಎಷ್ಟು ಚೆನ್ನಾಗಿದೆ. ಇದನ್ನೇ ಶಾಖಚಂದ್ರ ನ್ಯಾಯ ಅಂತ ಹೇಳಿದ್ರು. ಬುದ್ಧ ಕೂಡ ಇದನ್ನ ಉಲ್ಲೇಖ ಮಾಡ್ತಾರೆ ಒಂದ್ ಕಡೆ. ಅಂದ್ರೆ ನಾವು ಚಂದ್ರವನ್ನ ತೋರಿಸ್ಬೇಕು ಅಂದಾಗ ಎಲ್ಲಿದೆ ಚಂದ್ರ ಅಂದ್ರೆ, ನೋಡು ಆ ಮರ ಇದೆಯಲ್ಲ, ಮರದ ಕೊಂಬೆ, ಆ ಮರದ ಕೊಂಬೆಯಿಂದ ಬಲಗಡೆಗೋ ಎಡಗಡೆಗೋ ಎಲ್ಲಿರುತ್ತದು ಆ ಕಡೆಗಳಲ್ಲಿ ನೋಡು ಅಂತ ಹೇಳಿದಾಗ ನಾವು ಬೆರಳನ್ನ ನೋಡಿ ಬೆರಳು ಯಾವ ಕಡೆ ತೋರಿಸಿದೆ, ಮರದ ರೆಂಬೆ ಕಡೆಗೆ ತೋರಿಸಿದೆ, ಶಾಖೆಯ ಕಡೆಗೆ ತೋರಿಸಿದೆ, ಆ ಶಾಖೆಯ ಪಕ್ಕದಲ್ಲಿ. ಆದ್ರಿಂದ ಅಲ್ಲಿ ಪಕ್ಕದಲ್ಲಿ ಚಂದ್ರನಿದ್ದಾನೆ ಅಂದಾಗ ಬೆರಳಿನಿಂದ ಯಾವ ಕಡೆಗೆ ಇದೆ ಆ ಶಾಖೆ, ಆ ಶಾಖೆಯಿಂದ ಬಲಗಡೆಗೆ ಚಂದ್ರನನ್ನು ನೋಡಿದ್ರೆ ನಮ್ಗೆ ಸಿಗತ್ತೆ. ಬೆರಳನ್ನೇ ನೋಡ್ತಾ ಕೂತ್ಕೊಂಡ್ರೆ ನಮ್ಗೆ ಚಂದ್ರ ಕಾಣಲ್ಲ. ಹಾಗಾಗಿ ನನ್ನ ಗಮನ ಯಾವತ್ತು ಚಂದ್ರನ ಕಡೆಗೆ ಇರಬೇಕು, ನನ್ನ ಗಮನ ಯಾವತ್ತು ಗುರಿಯ ಕಡೆಗೆ ಇರಬೇಕಾದ್ರಿಂದ ಆಕೆಯ ತಪಸ್ಸಿನ ಗುರಿಯಾದದ್ದು ಅವೆಲ್ಲವೂ ಕೊನೆಗೆ ಭಗವಂತನ ದರ್ಶನವೇ ಆದ್ರಿಂದ ಆಕೆ ಅಲ್ಲಿ ನೋಡ್ತಾಳೆ, ಮತ್ತೆ ಅಲ್ಲಿ ಮೌನವೇ ನಿಜವಾದ ಉತ್ತರವಾಗಿರುತ್ತೆ. ಹಾಗಾಗಿ ಇಲ್ಲಿ ಅದಕ್ಕೆ ಶಬರಿ ಕೋಪ ಮತ್ತು ಮತ್ತೊಂದು ವಿಷಯಕ್ಕೆ ಬಂದಾಗ ಮೌನವನ್ನು ತಾಳ್ತಾಳೆ ಅನ್ನೋದು ಒಂದು ಉತ್ತರವಾದರೆ, ಅರ್ಜುನ ಕೂಡ ಗೀತೆಯಲ್ಲಿ ಇಡೀ ಒಂದು ಅಧ್ಯಾಯ ಅದನ್ನ ಅರ್ಜುನ ವಿಷಾದ ಯೋಗ ಅಂತಾನೆ ಕರಿತೀವಿ. ನಾನು ನಮ್ಮವ್ರನ್ನ ಕೊಲ್ಬೇಕಾ, ನಾವೀಗ ಕೊಂದ್ರೆ ನಾವು ಯುದ್ಧ ಮಾಡಿದಾಗ ಆ ರೀತಿ ಆಗ್ಬಿಡುತ್ತೆ, ಸಮಾಜ ಹಾಳಾಗ್ಬಿಡುತ್ತೆ, ಮತ್ತೊಂದು ಮಗದೊಂದು ಕಥೆ ಹೇಳ್ತಾ ಹೋಗ್ತಾನೆ. ನಾವು ಪಾಪ ಬಂದರೂ ಪರವಾಗಿಲ್ಲ, ನಾನು ನನ್ನ ಹೇಡಿ ಅನ್ಕೊಂಡ್ರು ಪರವಾಗಿಲ್ಲ, ನಾನು ನಮ್ಮವ್ರನ್ನ ಕೊಲ್ಲಲ್ಲ, ಅಲ್ಲಿ ಹಿರಿಯರಿದ್ದಾರೆ, ಗುರುಗಳಿದ್ದಾರೆ ಅಂತೆಲ್ಲ ವಿಷಾದವನ್ನ ವ್ಯಕ್ತಪಡಿಸ್ತಾ ಹೋಗ್ತಾನೆ. ನಾನು ಅವ್ರನ್ನ ಕೊಲ್ಲಬೇಕಾ ಅಂತ ಕೇಳಿದಾಗ, ಹೌದು ಕೊಲ್ಲಬೇಕು ಅಥವಾ ಇಲ್ಲ ಕೊಲ್ಲಬಾರದು, ಈ ನೇರ ಉತ್ತರವನ್ನು ನೀಡದೆ krishna ಈ ರೀತಿ ಉತ್ತರ ಕೊಡ್ತಾನೆ. ಅಳಬಾರದವರಿಗಾಗಿ ನೀನು ಅಳುತ್ತಿರುವೆ, ತಿಳಿದವರು ಆಡದಂಥ ಮಾತುಗಳನ್ನು ತೋಚಿದಂತೆ ಆಡುತ್ತಿರುವೆ. ಅಳಿದವರ ಬಗೆಗಾಗಲಿ ಅಳಿಯದವರ ಬಗೆಗಾಗಲಿ ತಿಳಿದವರು ಅಳುವುದಿಲ್ಲ. ದೇಹದಲ್ಲಿರುವ ಜೀವಕ್ಕೆ ಈ ದೇಹದಲ್ಲಿ ಎಳೆತನ ಹರಿಯ ಮುಪ್ಪು ಹೇಗೋ ಹಾಗೆ ದೇಹದ ಬದಲಾವಣೆ ಕೂಡ. ಇಂಥಲ್ಲಿ ದೀನನಾದವನು ಕಂಗೆಡುವುದಿಲ್ಲ. ನೋಡಿ, krishna ಕೊಲ್ಲಬೇಕು ಕೊಲ್ಲಬಾರದು ಇದಕ್ಕೆ ಉತ್ತರ ಕೊಡದೆ ಕೊಲ್ಲೋದಕ್ಕೆ ನೀನ್ಯಾರು, ಎಲ್ಲ ಇಷ್ಟೆಲ್ಲ ತಿಳಿದಂಗೆ ಮಾತಾಡ್ತಿದ್ಯಲ್ಲ, ಆ ತಿಳಿದಂತಿರೋ ಈ ಥರ ಎಲ್ಲ ಮಾತಾಡಲ್ಲಪ್ಪ, ಅವರು ಬೇರೆನೇ ಮಾತಾಡ್ತಾರೆ. ಕೊಲ್ಲೋದಕ್ಕೆ ನಾನ್ಯಾರು, ಕೊಲ್ಲಿಸ್ಕೊಳ್ಳೋಕೆ ಅವ್ರು ಯಾರು, ಮತ್ತು ಯಾವುದನ್ನ ನಿಜವಾದನ್ನ ಕೊಲ್ಲೋದಕ್ಕೆ ಸಾಧ್ಯ ಇದೆ, ಹೀಗೆ ಅವ್ನು ಬೇರೆ ರೀತಿ ಯೋಚನೆ ಮಾಡ್ತಾನೆ, ನಿನ್ನ ರೀತಿ ಹತ್ಕೊಂಡು ಕೂರಲ್ಲ ಅಂತ krishna ಅವನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ನೀಡದೆ ಸತ್ಯವನ್ನು ನೀಡುತ್ತಾ ಹೋಗ್ತಾನೆ. ಅಲ್ಲಿ ಪ್ರಶ್ನೆ ಮೂಡಿದ್ದು ಅವನ ಅಜ್ಞಾನದಿಂದ, ಗೊಂದಲದಿಂದ. ಆದ್ರಿಂದ ಗೊಂದಲಕ್ಕಿಲ್ಲಿ ಕಾರಣ ಯಾವುದು? ಅವರನ್ನು ಕೊಲ್ಲಬೇಕಾದ ಹೆಚ್ಚಾಗಿ ನಾನು ಅವರನ್ನು ಕೊಲ್ಲಬೇಕು. ಯಾಕೆ ನಾನು ಕೊಲ್ಲಲಿ ಕೊಲ್ಲಲೇ ಇರಲಿ, ಯುದ್ಧದಲ್ಲಿ ಬೇರೆಯವರಂತೂ ಕೊಂದೇ ಕೊಲ್ತಾರೆ, ಅಥವಾ ಆಯಸ್ಮತ್ತು ಅವರು ಪ್ರಾಣ ಬಿಟ್ಟೇ ಬಿಡ್ತಾರೆ, ಸಾವು ಅನಿವಾರ್ಯವೇ. ಆದ್ದರಿಂದ ಈ ಹಲವಾರು ಕಾರಣಗಳಿಗೆ ಈ ಗೊಂದಲವು ಅವನು ಮೂಡೋದ್ರಿಂದ ಗೊಂದಲ ನಿವಾರಣೆಗೆ ಬೇಕಾಗಿರುವ ಸತ್ಯವನ್ನು ನೀಡುತ್ತಾನೆ ಹೊರತು ಪ್ರಶ್ನೆಗೆ ಉತ್ತರವನ್ನು ನೀಡೋದೇ ಇಲ್ಲ. ನೇರವಾಗಿ ಅದಕ್ಕೆ ಉತ್ತರ ನೀಡೋದೇ ಇಲ್ಲ. ಎಲ್ಲ ಸತ್ಯವನ್ನು ಹೇಳ್ತಾ ಹೇಳ್ತಾ ಗೊಂದಲ ನಿವಾರಣೆ ಮಾಡ್ತಾ ಮಾಡ್ತಾ ಆಗಾಗ krishna ಹೀಗಿರುವಾಗ ನೀನು ಯುದ್ಧ ಮಾಡಬೇಕು, ಹೀಗಿರುವಾಗ ನೀನು ರಣಹೇಡಿಯಾಗಿ ಹೋಗಬಾರ್ದು ಅಂತ ಆಗಾಗ ಸತ್ಯವನ್ನು ವಿವರಿಸ್ತಾ ವಿವರಿಸ್ತಾ ಆತ ಕರ್ಮಯೋಗ, ಭಕ್ತಿ ಹೀಗೆ ಹಲವಾರು ವಿಷಯಗಳನ್ನ ಹೇಳ್ತಾ ಹೇಳ್ತಾ ಅವನು ಮತ್ತೆ ನೀನು ಬಿಲ್ಲು ಬಾಣವನ್ನ ಹಿಡಿ, ಮತ್ತೆ ನೀನು ಯುದ್ಧಕ್ಕೆ ಹೋಗು ಅಂತ ಬಿಟ್ರೆ ಹೋಗೋರನ್ನ ಕೊಲ್ಲು ಅಂತ ಹೇಳಲ್ಲ, ಯುದ್ಧ ಮಾಡು ಅಂತಾನೆ. ಎಷ್ಟು ಸೊಗಸಾಗಿ ಅದನ್ನ ಹೇಳ್ತಾ ಹೋಗ್ತಾನೆ. ಯಾಕೆ ಇದನ್ನು ಉಲ್ಲೇಖ ಮಾಡ್ತೀನಿ ಅಂದ್ರೆ, ಪ್ರಶ್ನೆಗೆ ಉತ್ತರ ಕೆಲವೊಮ್ಮೆ ಉತ್ತರವೇ ಆಗಿರುವುದಿಲ್ಲ, ಕೆಲವೊಮ್ಮೆ ಸತ್ಯವಾಗಿರುತ್ತದೆ, ಮತ್ತೆ ಕೆಲವೊಮ್ಮೆ ಆ ಸತ್ಯ ಮೌನವಾಗಿರುತ್ತದೆ. ಅದು ಮೌನದಲ್ಲಿ ಪ್ರಕಟಗೊಳ್ಳುವುದರಿಂದ ಅಲ್ಲಿ ಶಬರಿ ಇಲ್ಲಿ ಮೌನವನ್ನ ತಾಳ್ತಾಳೆ, ಆ ಪ್ರಶ್ನೆಗಳಿಗೆ ಉತ್ತರವನ್ನೇ ನೀಡಲ್ಲ. ಕಾನನದೊಳಗೆ ಕಾಲಸರ್ಪವು ಕಾಲಿಗೆ ಸುತ್ತಿದರೇನು? ಜೇನಿನ ದಂಡು ಕ್ರಿಮಿಕೀಟಗಳು ಚರ್ಮಕ್ಕೆ ಮುತ್ತಿದರೇನು? ಭಾನು ಮಂಗಳ ಬುಧ ಶನಿಗಳ ವರಬಲವು ತಪ್ಪಿದರೇನು? ದೀನನಾಥ ಶ್ರೀ ಪುರಂದರ ವಿಠಲನ ಧ್ಯಾನವುಳ್ಳ ಹರಿದಾಸರಿಗೆ. ಪುರಂದರದಾಸರು ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ಭಗವಂತನ ಧ್ಯಾನದಲ್ಲೇ ಇದ್ದಾಗ ಬೇರೆ ಎಲ್ಲ ನನಗೆ ಎಷ್ಟು ಸಮಸ್ಯೆ ಬರಲಿ ಮತ್ತೊಂದು ಬರಲಿ ಅದ್ರ ಬಗ್ಗೆ ಗೊಡವೆ ಎಲ್ಲಿರುತ್ತೆ, ಅದ್ರ ಬಗ್ಗೆ ಯಾಕೆ ಚಿಂತೆ ಪಡ್ತಾನೆ? ಭಗವಂತನಲ್ಲೇ ತಲ್ಲೀನಾಗಿರೋದ್ರಿಂದ ಅವನಿಗೆ ಸಮಸ್ಯೆಗಳು ಸಮಸ್ಯೆಗಳು ಅನ್ಸಲ್ಲ, ಎಲ್ಲವೂ ಜೀವನದ ಒಂದು ಹಂತ ಅನ್ಸುತ್ತೆ. ಸುಖ ಬಂದಲೂ ಅದೊಂದು ಹಂತ ಅನ್ಸುತ್ತೆ, ದುಃಖ ಬಂದಲೂ ಅದೊಂದು ಹಂತ ಅನ್ಸುತ್ತೆ. ಕಷ್ಟಗಳು ಬಂದಾಗ ಅದು ತನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟದನ್ನ ಎದುರಿಸ್ತಾ ಸರಿಪಡಿಸ್ತಾ ತನ್ನ ಬದುಕನ್ನ ಬದುಕ್ತಾ ಒಳಗೆ ಆತ ಭಗವಂತನ ಧ್ಯಾನದಲ್ಲಿರ್ತಾನೆ. ಭಗವಂತನ ಧ್ಯಾನದಲ್ಲಿರ್ತಾನೆ ಅಂದ್ರೆ ಮನೆ ಬೆಂಕಿ ಹತ್ಕೊಂಡು ಸುಮ್ಮನೆ ಕೂತ್ಕೊಂಡು ರಾಮ್ ರಾಮ್ ಶ್ರೀರಾಮ್ ಅಂತ ಭಜನೆ ಮಾಡೋದಂತಲ್ಲ. ಮನೆಗೆ ಬೆಂಕಿ ಹತ್ತಿದೆ, ನಾನು ಯಾವ ಪಾಪಕ್ಕೋಸ್ಕರ ಬೆಂಕಿ ಹತ್ತಿತು ಅಂತ ಯೋಚನೆ ಮಾಡಿದೆ, ಈಗ ಆ ಬೆಂಕಿಯನ್ನು ಆರಿಸುವುದು ಹೇಗೆ, ಯಾವ ಜೀವನ ಕಾಪಾಡಬೇಕು, ಹೇಗೆ ಕಾಪಾಡಬೇಕು, ವಸ್ತುಗಳಾದರೆ ಯಾವ ವಸ್ತುಗಳನ್ನು ಕಾಪಾಡಬೇಕು, ಮುಖ್ಯವಾದದ್ದು ಯಾವುದು, ಭಾವನೆಗೆ ಸಂಬಂಧಪಟ್ಟಿದ್ದು ಯಾವುದು, ಹೀಗೆ ಹಲವಾರು ಪ್ರಯಾರಿಟಿಗಳನ್ನು ನಾವು ಗಮನದಲ್ಲಿಟ್ಕೊಂಡು ನಾವು ಯಾವುದನ್ನು ಮುಖ್ಯವಾಗಿದೆ ಬದುಕಲ್ಲಿ ಮತ್ತು ಇನ್ನೊಬ್ರಿಗೆ ಹಾನಿ ಆಗದೆ ಇರುವಂಥದ್ದು ಯಾವುದು, ಈ ರೀತಿ ಹಲವು ಪ್ರಯಾರಿಟೈಸ್ ಮಾಡ್ಕೊಳ್ತಾ ಅವರನ್ನು ಕಾಪಾಡ್ತಾ ಮುಖ್ಯವಾದ ಜೀವಗಳನ್ನು ಕಾಪಾಡ್ತಾ, ಮುಖ್ಯವಾದ ವಸ್ತುಗಳನ್ನು ಕಾಪಾಡ್ತಾ, ಮನೆಯನ್ನು ಆರಿಸುವ ದಾರಿಯಲ್ಲಿ ನಾನು ಭಗವಂತನ ಸ್ಮರಣೆಯಲ್ಲೇ ಭಗವಂತ ನನಗೆ ಆರಿಸೋದಕ್ಕೆ ಶಕ್ತಿ ಕೊಡ್ಲಪ್ಪ, ಎಲ್ಲರನ್ನು ಕಾಪಾಡುವಂಥ ಶಕ್ತಿ ಕೊಡ್ಲಪ್ಪ, ವಸ್ತುಗಳನ್ನ ಕಾಪಾಡುವಂಥ ಶಕ್ತಿ ಕೊಡ್ಲಪ್ಪ ಅಂತ ಭಗವಂತ ನಾಮಸ್ಮರಣೆಯಲ್ಲೇ ಮನೆಯನ್ನು ಬೆಂಕಿಯನ್ನು ಆರಿಸ್ಬೇಕು ಹೊರತು ನಾನು ಸದಾ ಭಗವಂತಲ್ಲಿ ಭಕ್ತಿ ಮಾಡ್ಕೊಂಡಿರ್ಬೇಕು, ನಾಮಸ್ಮರಣೆ ಮಾಡ್ತಿರ್ಬೇಕು ಅಂದ್ರೆ ತನ್ನ ಕೆಲಸಗಳನ್ನ ಬಿಟ್ಟು ಮಾಡೋದಂತಲ್ಲ, ನನ್ನ ಸಂಸಾರದಲ್ಲಿ ಎಲ್ಲವನ್ನೂ ಎದುರಿಸುತ್ತಾ ಅದರಲ್ಲೂ ಭಗವಂತನ ನಾಮಸ್ಮರಣೆ ಬಿಡದೇ ಇರುವುದು ನಿಜವಾದ ಭಕ್ತಿ. ಹಾಗೆ ಇಲ್ಲಿ ಶಬರಿ ಭಗವಂತನ ನಾಮಸ್ಮರಣೆಯಲ್ಲಿ ಗುರು ನೀಡಿದ ಮಾರ್ಗದಲ್ಲಿ ನಡೆಯುವಾಗ ಅವಳಿಗೆ ಭಗವಂತನ ಸ್ಮರಣೆಯೇ ಎಷ್ಟು ಮುಖ್ಯವಾಗಿತ್ತಂದ್ರೆ, ತನಗೆ ಕೋಪ ಹೋಯ್ತೋ ಇಲ್ವೋ, ತನಗೆ ಮನೋವಿಕಾರಗಳು ಹೋಯ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಅವಳಿಗೆ ಅರಿವಿಲ್ಲ. ಹೇಗೆ ವಸ್ತುಗಳು, ವಿಷಯಗಳು ಮತ್ತೆ ಸುಖ ದುಃಖ ಬಂದು ಹೋಗುವಾಗ ಅವಳು ಹೇಗೆ ಚಿಂತೆ ಮಾಡುವುದಿಲ್ಲವೋ, ಎಲ್ಲವೋ ಭಗವಂತನಿಗೆ ದಾಸರು ಬಿಟ್ಬಿಟ್ರೋ ಹಾಗೆ ಮನೋವಿಕಾರಗಳು ಇತ್ತು, ಅದು ಹೋಯ್ತು ಅನ್ನೋದ್ರ ಕಡೆಗೂ ಅವಳು ಗಮನ ಇಲ್ಲ. ಅವಳು ಮುಂದೆ ಮುಂದೆ ನಡ್ಕೊಳ್ತಾ ಹೋಗಿದ್ದಾಳೆ, ಸಾಧನೆಯಲ್ಲಿ ಮುಂದುವರಿತಾ ಹೋಗಿದ್ದಾಳೆ. ಆಯ್ತು, ಈ ಹಂತ ಗುರು ಹೀಗೆ ಹೇಳ್ದ, ನಾನು ಆ ಯೋಗ ಮಾರ್ಗದಲ್ಲಿ ನಡೆದೆ, ಒಂದು ವ್ರತಗಳನ್ನ ಆಚರಿಸಿದೆ, ಮತ್ತಷ್ಟು ಧ್ಯಾನ ಮಾಡಿದೆ, ಪ್ರಾಣಾಯಾಮ ಮಾಡಿದೆ, ಆಸನಗಳು ಮಾಡಿದೆ, ಧ್ಯಾನಕ್ಕೆ ಕೂತು ಹೀಗೆ ಮುಂದೆ ಮುಂದೆ ಹೋಗ್ತಿರೋದ್ರಿಂದ ಇಲ್ಲಿ ಮನೋವಿಕಾರಗಳು ಹೋಯ್ತೋ ಇಲ್ವೋ ಅದಕ್ಕೆ ಗೊಡವೆಗೆ ಹೋಗ್ತಿಲ್ಲ. ಯಾಕಂದ್ರೆ ಇಲ್ಲಿ ಪುರಂದರದಾಸರು ಹೇಳಿದಾಗೆ ಅವನು ಸದಾ ಅವನು ಭಗವಂತನ ಸ್ಮರಣೆಯಲ್ಲಿರೋದ್ರಿಂದ ಯಾವುದು ಬಂತು ಹೋಯ್ತದ್ರ ಬಗ್ಗೆ ಗೊಡವೆಗೆ ಹೋಗುವುದಿಲ್ಲ. ಪ್ರಪಂಚದ ಉಪಾಧಿರಹಿತನು, ಮದಮತ್ಸರ ಸ್ವಾರ್ಥ ಬುದ್ಧಿ ಬಿಟ್ಟಿರುವವನು, ಯಾವಾಗಲೂ ನಮ್ರತೆಯಿಂದ ಮಧುರವಾಗಿ ಮಾತನಾಡುವವನು ಆದವನೇ ಸರ್ವೋತ್ತಮ ರಾಮನ ದಾಸನು, ಅವನೇ ಜಗತ್ತಿನಲ್ಲಿ ಧನ್ಯನು. ಹೇಗೆ ಹೇಳ್ತಾರೆ ನೋಡಿ ಸಮರ್ಥ ರಾಮದಾಸರು, ಯಾವಾಗ ಇವೆಲ್ಲ ಹೋಗುತ್ತೆ, ಕೋಪತಾಪಗಳು ಮನೋವಿಕಾರಗಳು ಹೋಗುತ್ತೆ, ಅವನು ನಮ್ರನಾಗ್ಬಿಡ್ತಾನೆ. ಯಾವಾಗ ಒಬ್ಬ ನಮ್ರನಾಗ್ತಾನೆ, ನನಗೆ ಕೋಪ ಹೋಗಿದೆ ಎನ್ನುವ ಭಾವವೂ ಹೋಗ್ಬಿಡತ್ತೆ, ನನಗೆ ಮನೋವಿಕಾರಗಳಿತ್ತು ಅನ್ನುವ ಭಾವವೂ ಹೋಗ್ಬಿಡುತ್ತೆ. ಹಾಗೆ ಆ ನಮ್ರತೆ ಹಂತಕ್ಕೆ ತಲುಪ್ತಾನೆ. ಹಾಗಾಗಿ ಇಲ್ಲಿ ಶಬರಿ, ನಿನ್ನ ಮನೋವಿಕಾರಗಳು ಹೋಯ್ತಾ, ನಿನಗೆ ಕೋಪ ಜಯಿಸಿದೀಯಾ, ನಿನ್ನ ಆಹಾರದಲ್ಲಿ ನಿಯಂತ್ರಣ ಬಂದಿದೆ ಅಂತ ಕೇಳಿದಾಗ ಆಕೆ ನಾನು ನಿಯಂತ್ರಿಸಿದ್ದೇನೆ, ಆಹಾರವನ್ನು ನಾನು ನಿಯಂತ್ರಿಸಿದ್ದೇನೆ ಎನ್ನುವ ಅಹಂಕಾರವೂ ಆಕೆಗೆ ಇಲ್ಲದೆ ಇರುವುದರಿಂದ ಅದಕ್ಕಾಗಿ ಉತ್ತರವೇ ಕೊಡಕ್ಕೆ ಹೋಗಿಲ್ಲ. ಹಾಗಾಗಿ ಎಂಜಲು ಮಾತು ನುಡಿವ ರಂಜಕರೆಲ್ಲರೂ ಮಿಗೆ ಮಿಗೆ ಮೀಸಲ ತಾವೆತ್ತಬಲ್ಲರು, ಮೀಸಲು ಎಂಜಲಹುದೇ, ಎಂಜಲು ಮೀಸಲಹುದೇ, ಮಾತಿನ ಬಣಬೆಯ ಮೇದ ಪಶು ಪ್ರಾಣಿಯಂತೆ ಎಂಜಲ ಮಾತನೆ ನುಡಿಯುತ್ತಿಹರು, ಲಿಂಗ ಸಕೀಲ ಸಂಯೋಗದ ಮರ್ಮಸ್ಥಳವನ್ನು ಅವರೆತ್ತಬಲ್ಲರು, ಕೂಡಲ ಚನ್ನಸಂಗಯ್ಯ ಉಪದೇಶ ಸೂತಕಗಳೆಲ್ಲರೂ ರೌರವ ನರಕಿಗಳು. ಬಹುಶಃ ನಮ್ಗಳಿಗೇನಾದ್ರು ಬಂದು ಕೇಳಿದ್ರೆ ನಿಂಗೆ ಕೋಪ ಎಲ್ಲ ಇಳಿದಿದೆ, ನಾ ಮುಂಚೆ ತುಂಬ ಕೋಪ ಮಾಡ್ಕೋತಿದ್ದೆ, ಈಗೆಲ್ಲ ಇಳಿದಾಗಿದೆ, ನನಗೆ ಕೋಪನೇ ಬರಲ್ಲ, ನನಗೆ ಹಾಗೆ ನಾನು ಮುಂಚೆ ಇದು ಮಾಡ್ತಾ ಇದ್ದೆ, ಮೆಟೀರಿಯಲಿಸ್ಟಿಕ್ ಆಗಿದ್ದೆ, ಈಗ ನಾನು ಮೆಟೀರಿಯಲಿಸ್ಟಿಕ್ಕೇ ಇಲ್ಲ, ಇಷ್ಟುದ್ದ ಪುಂಖಾನುಪುಂಖ ಮಾತಾಡ್ಬಿಡ್ತೀವಿ. spirituality ಅಮ್ಮ, ಲೈಫಲ್ಲಿ ಹಂಗಿರ್ಬೇಕು ಹಿಂಗಿರ್ಬೇಕು, ಅವೆಲ್ಲ ಶಾಶ್ವತ ಅಲ್ಲ, ಅದೆಲ್ಲ ನಶ್ವರ, ಹೀಗೆಲ್ಲ ಪುಂಖಾನುಪುಂಖ ಮಾತಾಡಿ ಭಾಷಣನೇ ಮಾಡಿಬಿಟ್ಟಿರ್ತೀವಿ. ಅದೇ ಶಬರಿ ಎಷ್ಟು ನಮ್ರತೆಯಿಂದ ಇದ್ದಾಳೆ ಅಂತಂದರೆ ಆಕೆ ನಿಜವಾಗ್ಲೂ ಗುರು ಸೇವೆ ಮತ್ತು ಯೋಗ ಮಾರ್ಗದಲ್ಲಿ ಹೇಗೆ ನಡೆದಿದ್ದಾಳೆ ಸರಿಯಾದ ಮಾರ್ಗದಲ್ಲಿ ಅಂದರೆ, ನೀನು ಮನೋವಿಕಾರಗಳನ್ನು ಗೆದ್ದಿದ್ಯಾ ಅಂತ ಕೇಳಿದಾಗ ನಾನು ಗೆದ್ದಿದ್ದೇನೆ ಅಂತ ಹೇಳೋದಕ್ಕೆ ಬಾಯ ಬರ್ತಿಲ್ಲ. ನೀನು ಆಹಾರವನ್ನು ನಿಯಂತ್ರಿಸಿದ ಕೇಳಿದ, ಹೌದು ನಾನು ನಿಯಂತ್ರಿಸಿದ್ದೇನೆ ಎನ್ನುವ ಅಹಂಕಾರದ ಭಾವೇ ಬರ್ತಿಲ್ಲ. ಕೋಪವನ್ನು ಜಯಿಸಿದ್ದೀಯಾ ಅಂದಾಗ ಹೌದು ನಾನು ಜಯಿಸಿದ್ದೇನೆ ಅಂತ ಹೇಳೋದಕ್ಕೆ ಆಕೆಗೆ ಬಾಯೇ ಬರ್ತಾ ಇಲ್ಲ. ಯಾಕೆಂದ್ರೆ ಆಕೆ ಅಷ್ಟು ನಮ್ರತೆಯಿಂದ ಯೋಗ ಮಾರ್ಗದಲ್ಲಿ ನಡೆದು ನಾನು ಜಯಿಸಿದಿನ ಭಾವನ್ನೇ ಆಕೆ ಕಳಚ್ಕೊಂಡಿರೋದ್ರಿಂದ ಹೇಗೆ ಹೇಳೋಕೆ ಸಾಧ್ಯ ನಾನು ಮನೋವಿಕಾರಗಳನ್ನ ಗೆದ್ದಿದ್ದೇನೆ ಅಂತ. ಅದಕ್ಕೆ ಇಲ್ಲಿ ವಚನಕಾರ ಹೇಳ್ತಿರೋದು, ನಾನು ಅದು ಮಾಡಿದೆ ನಾನು ಇದು ಮಾಡಿದೆ ಅಂತ ಅಹಂಕಾರ ಪಟ್ಕೊಂಡು ಸುಮ್ಮನೆ ಪ್ರವಚನ ಮಾಡ್ಬಿಡ್ತಾರೆ, ಭಾಷಣ ಬಿಗಿದ್ಬಿಡ್ತಾರಪ್ಪ, ಅಂಥವ್ರ ಸಹವಾಸ ಬೇಡ ಅಂತ ಇಲ್ಲಿ ವಚನಕಾರರು ಹೇಳ್ತಾ ಇದ್ದಾರೆ. ಯಾವಾಗ ಮನೋವಿಕಾರಗಳು ಹೋಗುತ್ತೆ, ನಾವು ಕೋಪವನ್ನ ಜಯಿಸ್ತೀವಿ, ಆಹಾರ ನಿಯಂತ್ರಣವಾಗತ್ತೆ, ನಮ್ರತೆಯ ಜೊತೆಗೆ ಒಂದು ನಮಗೆ ಶ್ರದ್ಧೆ ಬರುತ್ತೆ, ಗುರುವಿನಲ್ಲಿ ಶ್ರದ್ಧೆ ಬರುತ್ತೆ, ನಾವು ನಡೆಯುತ್ತಿರುವ ಮಾರ್ಗದ ಮೇಲೆ ಶ್ರದ್ಧೆ ಬರುತ್ತೆ. ಆಗ ಮತ್ತಷ್ಟು ಗುರುವಿನ ಸೇವೆಯಲ್ಲಿ ತೊಡಗಿಕೊಳ್ಳೋಕೆ ಸಹಾಯ ಆಗುತ್ತೆ. ಗುರುವಿನ ಸೇವೆ ಏನು ಅಂತ ಮತ್ತೊಂದಿನ ನೋಡೋಣ. ಸದ್ಯಕ್ಕೆ ಆ ಪದ ಅಷ್ಟೇ ಬಳಸಿರ್ತೀನಿ, ಬಳಸಬಾರದ ಪದವಾಗಿ ಇವತ್ತು ನಾವು ಸಮಾಜದಲ್ಲಿ ಮಾಡ್ಕೊಂಡ್ಬಿಟ್ಟಿದೀವಿ ಗುರು ಸೇವೆ ಅನ್ನೋದನ್ನ. ಮುಂದಿನ ಸಂಚಿಕೆ ಅದ್ರ ಬಗ್ಗೆ ಮಾತಾಡೋಣ. ಗುರು ಸೇವೆಯಲ್ಲಿ ಆಕೆ ತೊಡಗಿರ್ತಾಳೆ, ಯಾವ ಮಟ್ಟ ತೊಡಗ್ತಾಳೆ, ಮುಂದೆ ಮುಂದೆ ಹೋಗ್ತಾ. ಅದಕ್ಕೆ ಗುಂಡಪ್ಪ ತುಂಬಾ ಚೆನ್ನಾಗಿ ಹೇಳ್ತಾರೆ, ಲೋಚನದ ಸಂಚಾರ ಮುಖದ ಮುಂದ ಕಪಾರ, ಗೋಚರಿಪುದೇನದಕ್ಕೆ ತಲೆಯ ಹಿಂದಣದು, ಪ್ರಾಚೀನ ಹೊರತು ಸ್ವತಂತ್ರ ನಿಂಸಾಂತವದು, ಚಾಚು ಮುಂದಕ್ಕೆ ಮನವ ಮಂಕುತಿಮ್ಮ. ಲೋಚನದ ಸಂಚಾರ ಮುಖದ ಮುಂದಕಪಾರ, ನಮಗೆ ಕಣ್ಣು ಮುಂದೆ ಇದೆ, ಇಲ್ಲಿ ಮುಂದೆ ಅಪಾರವಾಗಿದೆ, ಬೆನ್ನ ಹಿಂದೆ ನಮ್ಗೆ ನೋಡಕ್ ಸಾಧ್ಯ ಇಲ್ಲ. ಅದಕ್ಕೆ ಗುಂಡಪ್ಪ ಇನ್ನೊಂದು ಕಗ್ಗದಲ್ಲಿ ಹೇಳ್ತಾರೆ, ಕಣ್ಣ ನಿಟ್ಟನು ಮುಖದಿ ಮಂಕುತಿಮ್ಮ. ನಾವು ಕಣ್ಣು ಭಗವಂತ ಯಾಕೆ ಮುಂದೆ ಕೊಟ್ಟಿದ್ದಾನೆ ಅಂದ್ರೆ ನಾವು ಮುಂದೆ ನೋಡ್ಕೊಂಡು ಹೋಗೋದಕ್ಕಂತೆ, ಹಿಂದೆ ನೋಡೋದಕ್ಕಲ್ವಂತೆ. ಹಾಗೆ ಇಲ್ಲಿ ಶಬರಿ ಮುಂದೆ ನೋಡ್ತಾ ಹೋಗಿದ್ದಾಳೆ, ಈ ಕ್ಷಣದ ಗುರು ನೀಡಿದ ಮಾರ್ಗದಲ್ಲಿ ನಡೀತಾ ನಡೀತಾ ಹೋಗಿದ್ದಾಳೆ, ಮುಂದೆ ಮುಂದೆ ನೋಡ್ತಾ ಹೋಗಿದ್ದಾಳೆ. ಹಾಗಾಗಿ ಹಿಂದೆ ನೋಡಿಲ್ಲ. ಹಿಂದೆ ತಿರುಗಿ ನೋಡಿದ್ರೆ ಆಕೆಗೆ ಮನೋವಿಕಾರಗಳೆಲ್ಲವೂ ಕಾಣ್ತಿತ್ತೇನೋ. ಆಕೆ ಹಿಂದೆ ತಿರುಗಿ ನೋಡಿಲ್ಲ. ಲೋಚನದ ಸಂಚಾರ ಮುಖದ ಮುಂದಕ್ಕೆ ಅಪಾರ, ಮುಂದೆ ಹಲವಾರಿದೆ ನಮಗೆ ನೋಡೋದಕ್ಕೆ ಬದುಕಲ್ಲಿ. ನಾವು ಹಿಂದೆ ನೋಡ್ತಾ ಕೊರಗ್ತಾ ನಿಂತ್ಬಿಡ್ತೀವಿ, ಅಥವಾ ಹಿಂದೆ ನೋಡಿ ಅವತ್ತೇನೋ ಸೋತಿದ್ದು ಇವತ್ತು ನಾನು ಗೆದ್ದಿದ್ದೀನಿ ಅಂತ ಅಹಂಕಾರ ಪಡ್ತೀನಿ, ಅಥವಾ ಅಯ್ಯೋ ನಾನು ಅವತ್ತು ಗೆದ್ದಿದ್ದೆ ಇವತ್ತು ಸೋತಿದ್ದೀನಲ್ಲ ಅಂತ ಮತ್ತೆ ನಾನು ಕೊರಗ್ತೀನಿ. ಹಲವಾರು ಹಿಂದೆ ನೋಡಿ ಹಲವಾರು ವಿಷಯದಲ್ಲಿ ನಾವು ದುಃಖ ಪಡ್ತೀವಿ. ಎಷ್ಟೋ ಸಲ ಹಿಂದಿನ ಪಾಸಲ್ಲಿ ನಾವು ಅನುಭವಿಸಿದ ಸುಖಗಳನ್ನ ಇವತ್ತು ನಾವು ಸುಖವನ್ನು ಅನುಭವಿಸ್ತಿಲ್ಲ ಅಂದ್ರೆ ಆ ನೆನಪು ಕೂಡ ನಮಗೆ ದುಃಖವನ್ನೇ ತರುತ್ತೆ. ಯಾವುದು ಒಂದು ದಿನ ನಮಗೆ ಸುಖವನ್ನ ನೀಡಿತ್ತೋ ಅದೇ ನೆನಪು ಈಗ ನೆನಪಿಸಿಕೊಂಡಾಗ ದುಃಖ ನೀಡುತ್ತೆ. ಯಾಕೆಂದ್ರೆ ಈ ಕ್ಷಣದ ನಮ್ಗೆ ಆ ಸುಖ ಇರೋದಿಲ್ಲ. ಅದೇ ನಮಗೆ ಹಿಂದೆ ಒಂದು ದುಃಖ ಕೊಟ್ಟಿರುತ್ತೆ, ಆ ದುಃಖವನ್ನು ತಿರುಗಿ ನೋಡ್ತೀವಿ, ಈಗ ನಮ್ಗೆ ಆ ದುಃಖ ಸಮಾಧಾನ ಆಗತ್ತಪ್ಪ, ಅಂತ ಕಷ್ಟ ನಮ್ಗೆ ಇವಾಗಿಲ್ಲ, ಅಂತ ದುಃಖ ನಮಗಿಲ್ಲ ಅಂತ. ಹಾಗೆ ಹಿಂದೆ ತಿರುಗಿ ನೋಡುವುದರಿಂದ ಪದೇ ಪದೇ ನಮ್ಗೆ ದುಃಖವೇ ಆಗತ್ತೆ, ಸುಖವೇ ಸಿಗತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಹಿಂದೆ ನೋಡುವ ಗೊಡವೆಗೆ ಹೋಗದೆ ಚಾಚು ಮುಂದಕ್ಕೆ ಮನವ ಮಂಕುತಿಮ್ಮ. ಭಗವಂತ ಮುಂದೆ ಕಣ್ಣನ್ನು ಮುಂದೆ ಕೊಟ್ಟಿದ್ದಾನೆ, ಮುಖದಲ್ಲಿ ಕೊಟ್ಟಿದ್ದಾನೆ, ಮುಂದೆ ನೋಡ್ತಾ ಹೋಗೋದಕ್ಕೆ ಜೀವನಕ್ಕಷ್ಟೇ ಅಲ್ಲದೆ ಯೋಗ ಮಾರ್ಗದಲ್ಲೂ ನಾವು ಅದನ್ನ ಮನದಟ್ಟು ಮಾಡ್ಕೋಬೇಕು. ಕಣ್ಣ ನಿಟ್ಟನು ಮುಖದಿ ಮಂಕುತಿಮ್ಮ, ನನಗೆ ಒಂದು ಮಾರ್ಗವನ್ನ ಕೊಟ್ಟಿದ್ದಾನೆ ಗುರು, ಆ ಮಾರ್ಗದಲ್ಲಿ ನಡೀತಾ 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 ಅಂತ ಮುಂದೆ ಅವನಿಗೆ ಗೊತ್ತಾಗತ್ತೆ ಇವನು ಯಾವ ಹಂತ ತಲುಪ್ತಿದ್ದಾನೆ ಅಂತ. ಅದಕ್ಕೆ ಸೂಕ್ತವಾಗಿ ಮತ್ತೆ ಒಂದಷ್ಟು ಮಾರ್ಗಗಳನ್ನ ಕೊಡ್ತಾ ಹೋಗ್ತಾನೆ, ಬೇರೆ ಬೇರೆ ಟ್ರಿಕ್ಸ್ನ ಕೊಡ್ತಾ ಹೋಗ್ತಾನೆ. ಕೊಟ್ಟಾಗ ಓ ನನ್ನ ಗುರುನಾಥ ಒಂದು ಕೊಟ್ಟ, ನಾನು ಆ ಮಾರ್ಗದಲ್ಲಿ ನಡೀತಾ ಹೋಗ್ತೀನಿ ಅಂತ ಮುಂದೆ ನಡೀತಾ ಹೋಗ್ಬೇಕು ಹೊರತು, ಓ ನನಗೆ ಎರಡನೇ ಮಾರ್ಗ ಕೊಟ್ಬಿಟ್ರು, ನನಗೆ ಅಡ್ವಾನ್ಸ್ ಟೆಕ್ನಿಕ್ ಕೊಟ್ಬಿಟ್ರು, ಹಂಗಾರೆ ನಾನೇನೋ ಗೆದ್ದುಬಿಟ್ಟಿದ್ದೀನಿ, ನಾ ಯಾವುದೋ ಸಾಧಿಸ್ಬಿಟ್ಟಿದ್ದೀನಿ, ಅದಕ್ಕೆ ನನ್ನ ಗುರುಗಳು ನನಗೆ ಸೆಕೆಂಡ್ ಇದನ್ನು ಕೊಟ್ಟಿದ್ದಾರೆ, ಅಡ್ವಾನ್ಸ್ಡ್ ಟೆಕ್ನಿಕ್ ಕೊಟ್ಟಿದ್ದಾರೆ ಅಂತ ಗರ್ವ ಪಡೋದು ಬದಲು ಗುರು ಕೊಟ್ಟಿದ್ದಾನೆ, ಅದನ್ನ ಪ್ರಸಾದ ಸ್ವೀಕರಿಸ್ತಾ ಅದನ್ನು ಆ ಟ್ರಿಕ್ನ ಮತ್ತೆ ನಾವು ಅಳವಡಿಸ್ಕೊಳ್ತಾ ಹೋಗಬೇಕು. ಇಲ್ಲ ಅಂದ್ರೆ ಮತ್ತೆ ನಂಗೆ ಗರ್ವವೇ ಬರುತ್ತೆ. ಗರ್ವ ಬಂತು ಅಂದರೆ ಮಾರ್ಗದಲ್ಲಿ ನಡೆದು ನಮಗೆ ಭಗವಂತನ ಸಾಕ್ಷಾತ್ಕಾರ, ಆನಂದದ ಅರಿವು, ಅಹಂಕಾರದ ಒಂದು ಸೋಲು ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅದಾಗಬೇಕು ಅಂದರೆ ನನಗೆ ಹೀಗೆ ಬಂದು ಮನೋವಿಕಾರಗಳು ನನ್ನಲ್ಲಿ ಹೋದರೆ ನಾನು ಮನೋವಿಕಾರದಲ್ಲಿ ಇಲ್ಲ ಅನ್ನೋ ಗರ್ವ ಅಥವಾ ಅದರ ಅರಿವು ಕೂಡ ಬರಬಾರ್ದು. ಆ ರೀತಿಯ ಒಂದು ನಮ್ರತೆಯ ಶ್ರದ್ಧಾ ಭಾವದಲ್ಲಿ ಶಬರಿ ಇದ್ದಿದ್ದಕ್ಕೆ ಅಲ್ಲಿ ರಾಮ ಕೇಳಿದ ಪ್ರಶ್ನೆ, ನಿನಗೆ ಕೋಪ ಎಳೆದಿದ್ಯಾ, ನಿನಗೆ ಮನೋವಿಕಾರಗಳೆಲ್ಲ ಹೋಗಿದ್ಯಾ ಅಂತ ಕೇಳಿದಾಗ ಶಬರಿ ಉತ್ತರ ಕೊಟ್ಟೇ ಇಲ್ಲ. ನಿನ್ನ ತಪಸ್ಸು ವರ್ಧಿಸುತ್ತಿರುವುದೇ, ಕೋಪವನ್ನು ಜಯಿಸಿರುವೆಯಾ, ಆಹಾರವನ್ನು ನಿಯಂತ್ರಿಸಿರುವೆಯಾ, ವ್ರತಗಳೆಲ್ಲವನ್ನು ನಡೆಸಿರುವೆಯಾ? ಹೀಗೆ ರಾಮ ಪ್ರಶ್ನೆ ಕೇಳಿದಾಗ ಶಬರಿ ಉತ್ತರ ಕೊಡೋದು ಈ ರೀತಿ ಇದೆ. ಈಗ ನಿನ್ನ ದರ್ಶನವಾದ್ದರಿಂದ ನನ್ನ ತಪಸ್ಸು ಸಿದ್ಧಿಸಿತು, ಈಗ ನನ್ನ ತಪಸ್ಸು ಫಲಿಸಿತು. ಏನ್ ಹೇಳ್ತಾ ಇದ್ದಾಳೆ, ತಪಸ್ಸು ವರ್ಧಿಸಿದ್ಯಾ ಅಂತ ಕೇಳಿದಾಗ ಆಕೆ ನಿನ್ನ ದರ್ಶನವಾಗಿದ್ದಕ್ಕೆ ನಂಗೆ ಫಲಿಸ್ತು ಅಂದ್ರೆ ನಿಜವಾಗ್ಲೂ ಮನುಷ್ಯ ತಪಸ್ಸು ಮಾಡ್ಬೇಕಿರೋದು ನನ್ನ ಆತ್ಮ ಸಾಕ್ಷಾತ್ಕಾರಕ್ಕೆ, ತನ್ನ ಕೈವಲ್ಯಕ್ಕೆ, ತನ್ನ ನಿಬ್ಬಾಣಕ್ಕೆ ಹೊರತು ನಾವಿವತ್ತೇನು ಮಾಡ್ಕೊಂಡಿದ್ದೀವಿ, ನಾನು ತಪಸ್ಸು ಕೂತಿದ್ದೀನಿ, ಧ್ಯಾನಕ್ಕೆ ಕೂತಿದ್ದೀನಿ ಅಂದಾಗ ಅದೇನೋ ದೈವಿಕ ಅನುಭವ ಆಗ್ಬಿಡ್ತು, ನನಗೆ ದೇವಿ ಕಾಣಿಸ್ಕೊಂಡ್ಬಿಟ್ಲು, ನನಗೆ ಆಜ್ಞಾಚಕ್ರ ಓಪನ್ ಆಗ್ಬಿಡ್ತು, ನಾನು ನಾಳೆದು ನೆನ್ನೆದೆಲ್ಲ ನೋಡ್ತಾ ಇದ್ದೀನಿ, ನಾನು ತ್ರೇತಾಯುಗದಲ್ಲೂ ಇದ್ದೆ, ನಾನು ಇಲ್ಲಿಂದ ಮಂಗಳ ಗ್ರಹಕ್ಕೆ ಟ್ರಾವೆಲ್ ಮಾಡಿದೆ. ಆರಾಮ ಶಬರಿ ಹೇಳ್ಬೋದಿತ್ತು ಬಹುಶಃ. ಯಾಕಂದ್ರೆ ನಮ್ಮೆಲ್ಲರಿಗಿಂತಲೂ ಅತಿ ಶ್ರೇಷ್ಠವಾದ ಸಾಧಕಿ ಆಕೆ ಶಬರಿ, ಶ್ರೇಷ್ಠ ಸಾಧಕಿ. ತಾನಾಗೇ ಭಗವಂತ ಅವಳ ಹತ್ರಕ್ಕೆ ಬಂದು ಅಷ್ಟು ಪ್ರೀತಿಯಿಂದ ಕಂಡಾಗ ನಮಗಿಂತ ಪುಂಖಾನುಪುಂಖವಾಗಿ ಬಹುಶಃ ಶಬರಿ ಮಾತಾಡ್ಬೋದಿತ್ತು. ಅಂಥದ್ದೇನೂ ಮಾತಾಡಿಲ್ಲ. ನಾನು ಆಸ್ಟ್ರಲ್ ಬಾಡಿ ಟ್ರಾವೆಲ್ ಮಾಡ್ಕೊಂಬಂದಿದ್ದೀನಿ, ಮಂಗಳ ಗ್ರಹಕ್ಕೆಲ್ಲ ಹೋಗಿ ಬಂದಿದ್ದೀನಿ, ನಮ್ಮ ತಪಸ್ಸು ಫಲಿಸಿದೆ ಅಂತ ಶಬರಿ ಹೇಳಿಲ್ಲ. ನಿನ್ನ ದರ್ಶನದಿಂದ ಫಲಿಸ್ತು ಅಂತೇಳಿ. ನಿಜವಾಗ್ಲೂ ತಪಸ್ಸಿನ ಉದ್ದೇಶ ಭಗವಂತನ ಸಾಕ್ಷಾತ್ಕಾರ, ನಿಜವಾಗ್ಲೂ ತಪಸ್ಸಿನ ಉದ್ದೇಶ ಆತ್ಮ ಸಾಕ್ಷಾತ್ಕಾರ, ನಿಜವಾಗ್ಲೂ ತಪಸ್ಸಿನ ಉದ್ದೇಶ ನನ್ನ ಮನೋವಿಕಾರಗಳನ್ನು ಕಳ್ಕೊಳ್ಳೋದು, ನಿಜವಾದ ತಪಸ್ಸಿನ ಉದ್ದೇಶ ಕೋಪವನ್ನು ಕಳ್ಕೊಳ್ಳೋದು, ನಿಜವಾಗ್ಲೂ ತಪಸ್ಸಿನ ಉದ್ದೇಶ ಗುರುವಿನ ಸೇವೆಯಲ್ಲಿ ನಮ್ಮನ್ನು ನಾವು ಕಂಡುಕೊಳ್ಳುವುದೇ. ಆದ್ದರಿಂದ ಇದರ ಹೊರತಾಗಿ ಬೇರೆ ಯಾವುದೇ ಇದ್ದರೂ ಅದರ ಗೊಡವೆಗೆ ನಾವು ಹೋಗಬಾರದು. ಇದಕ್ಕೆ krishna ತುಂಬಾ ಚೆನ್ನಾಗಿ ಎಚ್ಚರಿಕೆ ನೀಡಿದ್ದಾನೆ. ಉತ್ತಮವಾದ ಯೋಗ ಧಾರಣೆಯನ್ನು ಮಾಡುವವನಿಗೆ ಈ ಸಿದ್ಧಿಗಳು ವಿಘ್ನಗಳೆಂದು ಹೇಳುತ್ತಾರೆ. ನನ್ನೊಡನೆ ಸೇರುವುದಕ್ಕೆ ಇವು ಕಾಲ ವಿಳಂಬವಾಗಲು ಕಾರಣಗಳು. ಯೋಗದಲ್ಲಿ ತಪಸ್ಸಲ್ಲಿ ಇಂತಿಂಥ ಒಂದಷ್ಟು ಶಕ್ತಿಗಳು ಬರುತ್ತೆ, ಸಿದ್ಧಿಗಳು ಬರುತ್ತೆ ಅಂತ ಪಟ್ಟಿ ಹೇಳ್ತಾನೆ krishna. ಅದಾದ ಮೇಲೆ ಈ ಮಾತನ್ನ ಹೇಳ್ತಾನೆ, ಈ ಸಿದ್ಧಿಗಳಿಂದ ಹೋಗಬೇಡಿ, ಈ ರೀತಿಯ ಶಕ್ತಿಗಳಿಂದ ಹೋಗಬೇಡಿ, ಅದು ನನ್ನನ್ನು ಸೇರೋದಕ್ಕವು ಅಡಚಣೆ ಆಗುತ್ತೆ, ಅದು ನಿಮ್ಮನ್ನು ತಡ ಮಾಡುತ್ತೆ ನನ್ನ ಕಡೆ ಬರೋದಕ್ಕೆ, ಅದ್ರ ಕಡೆ ಡೈವರ್ಟ್ ಆಗಬೇಡಿ ಅಂತ krishna ಸ್ಪಷ್ಟವಾಗಿ ಎಚ್ಚರಿಸಿದ್ದಾನೆ. ಇದ್ರ ಬಗ್ಗೆ ಯೋಗ ಸಿದ್ಧಿಗಳ ಬಗ್ಗೆ ಒಂದು ಪ್ರತ್ಯೇಕವಾಗಿ ಸಂಚಿಕೆ ಮಾಡಿದ್ದೀನಿ, ಅದಕ್ಕೆ ಹಾಗೆ ಮತ್ತೆ ಮತ್ತೆ ಬಗ್ಗೆ ಉಲ್ಲೇಖ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಪ್ರಶ್ನೆ ಮತ್ತು ಉತ್ತರಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಮತ್ತೆ ಇಲ್ಲಿ ಉಲ್ಲೇಖ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಿ ತಪಸ್ಸಿನ ನಿಜವಾದ ಫಲ ಅಂದರೆ ಭಗವಂತನನ್ನ ಕಾಣುವುದೇ ಆಗಿದೆ. ಹಾಗೆ ಈ ಧ್ರುವ ತುಂಬಾ ಚೆನ್ನಾಗಿ ಒಂದು ಮಾತು ಹೇಳ್ತಾನೆ, ಮೋಕ್ಷಪ್ರದನಾದ ನೀನು ಎದುರು ಬಂದಾಗ ನಾನು ಈ ಕ್ಷುದ್ರವರ ಕೇಳುತ್ತಿದ್ದೇನೆ, ಇದು ನನ್ನ ಮೌಢ್ಯ. ಬಡವನ ಮುಂದೆ ಕುಬೇರ ಬಂದು ನಿಂತಾಗ ಒಂದು ಹಿಡಿ ಅನ್ನ ಬೇಡಿದಂತೆ. ಧ್ರುವ ಭಗವಂತನ ತಪಸ್ ಮಾಡಿ ವರ ಕೇಳ್ಕೊತೀನಿ ಅಂತ ಹೋಗಿರ್ತಾನೆ. ಆಗ ಎಷ್ಟೋ ವರ್ಷ ತಪಸ್ ಮಾಡಿದಾಗ ವಾಸುದೇವ ಕಣ್ಮುಂದೆ ಕಾಣಿಸ್ತಾನೆ ಭಗವಂತ. ಆಗ ಹೇಳೋ ಮಾತಿದು ಧ್ರುವ, ನೀನೇ ಕಣ್ಮುಂದೆ ಬಂದಿದ್ಯಾ ಅಂದಮೇಲೆ ನಾನು ಯಾವ ವರವನ್ನ ಕೇಳಬೇಕು ಅಂತ ಬಂದನೋ ಅದನ್ನ ಬಿಟ್ಬಿಡ್ಬೋದಿತ್ತಲ್ಲ, ಯಾಕೆ ನೀನೇ ಸಿಕ್ಕಿದೆ, ನೀನೇ ಸಿಕ್ಕಿದ್ರೆ ಮುಗೀತು, ನೀನೂ ಅವಶ್ಯಕತೆ ಇಲ್ಲ, ನೀನು ದರ್ಶನ ಭಾಗ್ಯ ಇದೆಯಲ್ಲ, ನಿನ್ನ ಕಂಡರೆ ಮುಗೀತು, ಅದೇ ನಿಜವಾದ ಸಾಕ್ಷಾತ್ಕಾರ, ಅದೇ ತಪಸ್ಸಿನ ಉದ್ದೇಶವಿದ್ದರೂ ನೀ ಸಿಕ್ಕದ ಮೇಲೂ ನಾನು ಕೇಳ್ತಾ ಇದ್ದೀನಿ ಅಲ್ಲಿ ಎಂತ ನಾನು ಇದೆಂಥ ಮೌಢ್ಯತನ ನಮ್ದು ಅಂತ ಧ್ರುವ ಅಲ್ಲಿ ಹೇಳ್ತಾ ಇದ್ದಾನೆ. ಹಾಗಾಗಿ ನಾವು ಪದೇ ಪದೇ ಇಂತಹ ಒಂದು ದೈವಿಕ ಅನುಭವಗಳ ಬಗ್ಗೆ ಒಬ್ಬ ನಮಗೆ ಆಮಿಷ ಒಡ್ಡದಾಗ ಅಥವಾ ನಾವೇ ಆಕರ್ಷಣೆಗೆ ಒಳಗಾದಾಗ, ಯೋಗದಲ್ಲಿ ಸಾಧನೆಗೆ ತೊಡ್ಕೊಂಡಿದ್ದಾಗ ಅತೀಂದ್ರಿಯವಾದಂತಹ, ದೈವಿಕವಾದಂತಹ, ಅಲೌಕಿಕವಾದಂತಹ, ತರ್ಕಕ್ಕೆ ಮೀರಿದಂತಹ ಅನುಭವಗಳು ನಮಗೆ ಆಗ್ತಿದೆ ಅಂದಾಗ ಒಂದು ಅದು ನಮ್ಮ ಭ್ರಾಂತಿ ಅಂತ ಅಲ್ಲಗೆಳಿಬೇಕು, ಇನ್ನೊಂದು ಅದು ನನಗೆ ಅನವಶ್ಯಕ, ನಾನಿನ್ನು ಮನೋವಿಕಾರಗಳನ್ನು ಗೆದ್ದಿಲ್ಲ, ನಾನಿನ್ನು ಶಾಂತಿ ನನ್ನಲ್ಲಿ ನೆಲೆಸಿಲ್ಲ, ನನ್ನಲ್ಲಿ ಕೋಪ ಹೋಗಿಲ್ಲ, ಇದೆಲ್ಲವೂ ಆಗದೆ ಭಗವಂತನನ್ನು ಕಾಣೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ನಮಗೆ ಅರಿವಿಗಿರಬೇಕು. ಇಲ್ಲ ಅಂದರೆ ಆಧ್ಯಾತ್ಮದ ಹೆಸರಲ್ಲಿ ಈ ಡಂಬಾಚಾರದ ಅನುಭವಗಳು, ಡಂಬಾಚಾರದ ಕತೆಗಳ ಹಿಂದೆ ನಾವು ಹೋಗ್ತೀವಿ, ನಾವು ದಾರಿ ತಪ್ಪುತ್ತಾ ಹೋಗ್ತೀವಿ. ನಿಜವಾಗ್ಲೂ ಭಗವಂತ ನಮಗೆ ಕಾಣಿಸೋದು ಯಾವಾಗ ಅಂದರೆ, ನನಗಿದೆಲ್ಲ ಮನೋವಿಕಾರಗಳು ಹೋಗಬೇಕು, ನನಗೆ ಇದು ಹೋಗಬೇಕು, ಕೋಪತಾಪಗಳೆಲ್ಲವೂ ಹೋಗಬೇಕು, ಆಹಾರ ನಿಯಂತ್ರಣಕ್ಕೆ ಬಂದಿರಬೇಕು, ಎಲ್ಲವೂ ಆದಾಗ ಮಾತ್ರ ಕೊನೆಗೆ ನಮಗೆ ಭಗವಂತ ಬರ್ತಾನೆ ಹೊರತು 2 ದಿನ ಕೂತಿಂಗ್ ಅಂದ ತಕ್ಷಣ ನನಗೆ ತ್ರಿಪುರ ಸುಂದರಿ ಕಾಣಿಸ್ಬಿಟ್ಲು, ಹನುಮಂತ ಕಾಣಿಸ್ಬಿಟ್ಟ, ಇಂಥದೆಲ್ಲ ಕತೆಗಳ ಹಿಂದೆ ದಯವಿಟ್ಟು ಹೋಗಬೇಡಿ. ಭಗವಂತ ಅಷ್ಟು ಸುಲಭನಿದ್ದಿದ್ರೆ ಇವತ್ತು ನೂರಾರು ಜನ ಬಸವಣ್ಣ ನಮ್ಮ ಮುಂದೆ ಓಡಾಡ್ಕೊಂಡಿರ್ತಿದ್ರು, ಹಲವಾರು ಜನ ಕನಕದಾಸರು, ಪುರಂದರದಾಸರು ಇರ್ತಿದ್ರು. ಸಮಾಜ ಇಷ್ಟೊಂದು ನೋವಲ್ಲಿ, ಇಷ್ಟೊಂದು ಹಿಂಸೆಗಳಲ್ಲಿ, ದೌರ್ಜನ್ಯಗಳಿರೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಭಗವಂತನ ನೆನೆಸ್ಕೊಂಡು ಹಿಂಗೆ ಕೂತ್ಕೊಂಡ ತಕ್ಷಣ ಭಗವಂತ ಕಾಣಿಸಿದ್ರೆ ಮುಗೀತು. ಪ್ರತಿಯೊಬ್ಬನೂ ಆಗ ಬಸವಣ್ಣ, ಪ್ರತಿಯೊಬ್ಬನೂ ಕನಕದಾಸ, ಪುರಂದರದಾಸರು, ರಾಘವೇಂದ್ರ ಸ್ವಾಮಿಗಳು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಸೂಫಿ ಸಂತರು, ಅಲ್ಲಮ ಪ್ರಭು, ಜಲಾಲುದ್ದೀನ್ ರೂಮಿ ಎಲ್ಲರೂ ಆಗ್ಬಿಡ್ಬೋದಿತ್ತಲ್ವ. ಅದು ಸಾಧ್ಯ ಇಲ್ಲ ಅಂದ್ರೆ ನಿಮಗೆ adhyatma ಸಾಧ್ಯ ಇಲ್ಲ, ಅದರಲ್ಲಿ ತಪಸ್ಸಿನ ಫಲ ಸಾಧ್ಯ ಇಲ್ಲ ಎಲ್ರಿಗೂ ಅಂತ ನಾ ಹೇಳ್ತಾ ಇಲ್ಲ. ಆ ರೀತಿಯ ದೈವಿಕ ಅಥವಾ ಅಲೌಕಿಕವಾದಂಥ ಅನುಭವಗಳು ನಮಗೆ ಆದಾಗ ಅದನ್ನು ಅಲ್ಲಗೆಳೆಯಬೇಕು, ಅದನ್ನು ಅಲ್ಲಗೆಳೆದು ಸಾಧನೆ ಮುನ್ನಡೆಯಬೇಕು ಅಂತ ಹೇಳ್ತಿದ್ದೀನಿ ಹೊರತು ಯಾರು adhyatma ಸಾಧನೆ ತೊಡಗಬಾರ್ದು ಅಥವಾ ತೊಡಗುರು ತಕ್ಷಣ ಫಲ ಸಿಗಲ್ಲ ಅಂತ ಡಿಮೋಟಿವೇಟ್ ಮಾಡ್ತಾ ಇಲ್ಲ.
ಆ ಮಾರ್ಗದಲ್ಲಿ ನಡೆಯುವಾಗ ದಾರಿ ತಪ್ಪದೇ ಇರಲಿ ಅನ್ನೋದಕ್ಕೆ ಎಚ್ಚರಿಕೆ ನಾನಷ್ಟೇ ಅಲ್ಲ, ಇದು krishna ನ ಕಾಲದಿಂದ ಹಿಡಿದು ಉಪನಿಷತ್ಕಾರರ ಕಾಲದಿಂದ ಹಿಡಿದು ಎಲ್ಲರೂ ಆಗಾಗ ಎಚ್ಚರಿಕೆಯನ್ನು ನೀಡುತ್ತಾ ಬಂದಿದ್ದಾರೆ. ಸತ್ತು ಹುಟ್ಟಿ ಕೆಟ್ಟವರೆಲ್ಲರೂ ದೇವಲೋಕಕ್ಕೆ ಹೋದರೆಂಬ ಬಾಲ ಭಾಷೆಯೇ ಕೇಳಲಾಗದು. ಸಾಯದ ಮುನ್ನ ಸ್ವಯವ ನರಿದಡೆ ದೇವ ನೊಲಿವ ನಮ್ಮ ಗುಹೇಶ್ವರನು. ಪದೇ ಪದೇ ಹುಟ್ಟಿ ಹುಟ್ಟಿ ಬರ್ತಾನೆ ಇರ್ತಾರೆ ಅಂಥವ್ರು ದೇವಲೋಕಕ್ಕೆ ಹೋದೆ ಅಂತ ಹೇಳೋ ಮಾತು ನನ್ನ ಕೈಲಿ ಕೇಳೋಕ್ಕಾಗಲ್ಲಪ್ಪ ಅಂತ ಅಲ್ಲಮ ಪ್ರಭು ಹೇಳ್ತಿದ್ದಾರೆ. ಇದು ನನ್ನೊಬ್ಬನ ಸಮಸ್ಯೆ ಮಾತ್ರ ಅಲ್ಲ, ಇವತ್ತಿನ ಬಾಲಿಶವಾದಂತಹ ಆಧ್ಯಾತ್ಮದ ಸಂಬಂಧಪಟ್ಟ ಮಾತುಗಳನ್ನು ಆಡಿ ತಮ್ಮಂತಾವೇ ಏನೋ ದೊಡ್ಡ ಸಾಧಕ ಅಂತ ಅದನ್ನೇ ಅತೀಂದ್ರಿಯವಾದ ಅನುಭವಗಳನ್ನೇ ಮಾರ್ಕೆಟಿಂಗ್ ಮಾಡ್ಕೊಂಡು ಕೂತಿರೋಂಥ ಫೇಕ್ ಗುರುಗಳನ್ನು ಇವತ್ತು ನೋಡಿ ನನಗೆಷ್ಟು ಹಿಂಸೆ ಆಗ್ತಿದೆಯೋ ಅದಕ್ಕಿಂತ ಹೆಚ್ಚು ಹಿಂಸೆ ಅಲ್ಲಮ ಪ್ರಭು ಅವತ್ತು ಕಂಡಿದ್ದಾರೆ. ಇದಕ್ಕಿಂತ ಹೆಚ್ಚು ಮೌಢ್ಯ ಬಹುಶಃ ಅಲ್ಲಮ ಪ್ರಭು ನೋಡಿರ್ಬೋದು, ಬಸವಣ್ಣ ನೋಡಿರ್ಬೋದು. ಹಾಗಾಗಿ ಅಂತಹ ಅದ್ಭುತವಾದ ಕ್ರಾಂತಿಯನ್ನೇ ನಡೆಸಿದ್ರು. ಹಾಗೆ ಇದು ತುಂಬ ಮನಸ್ಸಿಗೆ ನೋವು ಕೊಡುವಂಥ ವಿಷಯ. ನಿಜವಾಗ್ಲೂ adhyatma ಅಂದರೆ ಈ ಮನೋವಿಕಾರಗಳನ್ನು, ಅರಿಷಡ್ ವರ್ಗಗಳನ್ನು ನಾವು ಕಳಚ್ಕೊಳ್ತಾ, ಎಲ್ಲವನ್ನು ಸ್ಥಿತಪ್ರಜ್ಞನಾಗಿ ನೋಡ್ತಾ, ಸಮಚಿತ್ತತೆಯಿಂದ ನೋಡ್ತಾ, ಎಲ್ಲರಿಗೂ ಸಮಬಾಳು, ಎಲ್ಲರಿಗೂ ಸಮಪಾಲಿನಲ್ಲಿ ಬದುಕುತ್ತಾ, ನಾನು ಒಂದು ನನ್ನಲ್ಲೂ ನೆಮ್ಮದಿಯನ್ನು ಕಾಣ್ಕೊಳ್ತಾ, ಎಲ್ಲರಲ್ಲೂ ನೆಮ್ಮದಿಯನ್ನು ಕಾಣ್ತಾ, ನಾನು ಎಲ್ಲರನ್ನೂ ಪ್ರೀತಿಸ್ತಾ, ಎಲ್ಲರಲ್ಲಿ ತನ್ನಲ್ಲಿ ಎಲ್ಲರನ್ನ ಕಂಡುಕೊಳ್ತಾ, ಅದರಲ್ಲಿ ಭಗವಂತನ ಸಾಕ್ಷಾತ್ಕಾರವನ್ನ ಕಾಣುವುದೇ ನಿಜವಾದ adhyatma ಹೊರತು ಆದಿರೋ ಆಸ್ಟ್ರಲ್ ಬಾಡಿ ಟ್ರಾವೆಲ್ ಮಾಡಿಬಿಟ್ಟೆ, ಮಂಗಳ ಗ್ರಹಕ್ಕೆ ಹೋದೆ, ಇಂಥವೆಲ್ಲ ನಿಜವಾಗ್ಲೂ adhyatma ಅಲ್ಲ. ಹಾಗಾಗಿ ಇದನ್ನ ಈ ಫ್ರಸ್ಟ್ರೇಷನ್ ಅಲ್ಲಮ ಪ್ರಭು ಅವತ್ತೇ ತೋರಿಸ್ಬಿಟ್ಟಿದ್ದಾರೆ. ಸುಮ್ಮನೆ ಬಾಲಿಶವಾದಂತಹ ಮಾತುಗಳನ್ನ ಕೇಳಬೇಡಿ, ಇದರಿಂದ ಹಾಳಾಗ್ತೀವಿ ಅಂತ. ಅದಕ್ಕೆ ಅಲ್ಲಿ krishna ಕೂಡ ಉದ್ಧವ ಗೀತೆಯಲ್ಲಿ ಹೇಳಿರೋದು, ಇಂಥ ಯೋಗ ಸಾಧನೆಗಳಿಂದ ಹೋಗ್ಬೇಡಿ, ಅದು ನಿಮ್ಮನ್ನ ವಿಳಂಬ ಮಾಡುತ್ತೆ, ನನ್ನ ಕಡೆ ಸೇರುವುದಕ್ಕೆ ವಿಳಂಬ ಮಾಡುತ್ತೆ ಅಂತ krishna ಹೇಳ್ತಾ ಇದ್ದಾನೆ. ಇನ್ನು ಮನೋವಿಕಾರಗಳು ಹೋಯ್ತಾ, ಕೋಪ ಹೋಯ್ತಾ, ಆಹಾರವನ್ನು ನಿಯಂತ್ರಿಸ್ತಾ ಅಂತ ಕೇಳ್ತಾ, ನಿನ್ನ ಗುರು ಶುಶ್ರೂಷೆ ಫಲಿಸುತ್ತಾ ಅಂತ ರಾಮ ಕೇಳ್ತಾನೆ. ಅದಕ್ಕೂ ಕೂಡ ಉತ್ತರ ತುಂಬಾ ಚೆನ್ನಾಗಿದೆ. ನನ್ನ ಗುರು ಶುಶ್ರೂಷೆಗೆ ಫಲ ದೊರೆಯಿತು, ನಾನು ಹುಟ್ಟಿದ್ದು ಸಾರ್ಥಕವಾಯಿತು, ಇನ್ನು ನನ್ನ ಸದ್ಗತಿಯಾಗುವುದು. ಇಲ್ಲಿ ರಾಮನ ಪ್ರಶ್ನೆಯಲ್ಲೇ ಉತ್ತರ ಇತ್ತು, ಅದನ್ನ ಶಬರಿ ಕನ್ಫರ್ಮ್ ಮಾಡ್ತಾಳೆ. ನಿನ್ನ ದರ್ಶನದಿಂದಲೇ ನನಗೆ ಗುರುವಿನ ಸೇವೆ ಫಲಿಸಿದೆ, ನಿನ್ನ ದರ್ಶನದಿಂದಲೇ ನನ್ನ ಫಲ ತಪಸ್ಸು ಫಲಿಸಿದೆ ಅಂತಂದ್ರೆ ನಿಜವಾಗಲೂ ಗುರುವಿನ ಸೇವೆಯ ಫಲ ಯಾವುದು ಅಂದ್ರೆ ಭಗವಂತನ ಸಾಕ್ಷಾತ್ಕಾರ, ಸತ್ಯ ದರ್ಶನ, ಅಥವಾ ಅದನ್ನ ಕೈವಲ್ಯ, ನಿಬ್ಬಾನ ಏನ್ ಬೇಕಾದ್ರೂ ಕರಿಬಹುದು. ನಿಜವಾದ ಗುರುವಿನ ಸೇವೆ ಅದರ ಫಲ ಏನು ಅಂದ್ರೆ ಭಗವಂತನ ಸಾಕ್ಷಾತ್ಕಾರ, ಸತ್ಯದ ಸಾಕ್ಷಾತ್ಕಾರ. ನಮ್ಮನ್ನು ನಾವು ಅರಿತುಕೊಳ್ಳುವುದೇ ನಿಜವಾದ ಗುರುವಿನ ಸೇವೆಯ ಫಲ ಆಗಿರುತ್ತೆ. ಗುರುಗೋವಿಂದರು ಜೊತೆಯಲ್ಲಿ ಬಂದರೆ ಮೊದಲಾರಿಗೆ ಮಣಿಯನೆ ನಾನು, ಗೋವಿಂದ ತಂದು ತೋರಿದ ಗುರುವಿನ ಚರಣಕ್ಕೆ ಮಣಿಯುವೆ ಮೊದಲಾನು. ಕಬೀರ್ದಾಸ್ ಎಷ್ಟು ಚೆನ್ನಾಗಿ ಹೇಳ್ತಾರೆ, ಗುರು ಮತ್ತೆ ಗೋವಿಂದ ಜೊತೆಗೆ ಬಂದು ನಿಂತ್ರೆ ಯಾರ ಮೊದಲು ಕಾಲು ಮುಗಿಬೇಕು ಅಂದ್ರೆ ಗುರುಗಂತೆ. ಯಾಕಂದ್ರೆ ಗುರುವೇ ಭಗವಂತನನ್ನ ತೋರಿಸಿದ್ರಿಂದ ಗುರಿಗೆ ಮೊದಲು ಕಾಲು ಮುಗಿತೀನಿ ಅಂತಂದ್ರೆ ಆತನಿಂದಲೇ ಸಾಧ್ಯ ಅಂತ. ಅದಕ್ಕೆ ಶರೀಫಜ್ಜ ಹೇಳ್ತಾರೆ, ಗುರುವಿಗೆ ಗುಲಾಮನಾಗದ ತನಕ ದೊರಕದಣ್ಣ ಮುಕುತಿ ಅಂತ. ಅಲ್ಲಿ ಅವನಿಗೆ ಅಷ್ಟು ಶರಣಾಗತಿ ಇರಬೇಕು, ಆಗ ಅವನಿಗೆ ಮುಕ್ತಿ ದೊರಕತ್ತೆ ಅಂತ ಶರೀಫಜ್ಜ ಹೇಳ್ತಾರೆ. ಗುರು ಕರುಣಿಸೆ ಬಿಟ್ಟಿತು ಮಾಯೆ, ಗುರು ಕರುಣಿಸೆ ಬಿಟ್ಟಿತು ಮರವೇ, ಗುರು ಕರುಣಿಸೆ ಬಿಟ್ಟಿತು ಪ್ರಪಂಚ, ಕೂಡಲ ಚನ್ನ ಸಂಗಮ ದೇವ, ಗುರು ಕರುಣಿಸೆ ಬಿಟ್ಟಿತು ಎನ್ನ ಕರ್ಮಪಾಶ. ಹೀಗೆ ಗುರು ಕರುಣೆಯ ಮಹತ್ವವನ್ನ ವಚನಕಾರರು ಹೇಳ್ತಾ ಹೋಗ್ತಾರೆ. ಹಾಗೆ ಮತ್ತೊಂದು ವಚನದಲ್ಲಿ, ಪರಮ ಜ್ಞಾನವೆಂಬ ಸಸಿಗೆ ಗುರು ಭಕ್ತಿ ಎಂಬ ಭೂಮಿಯ ಮಣ್ಣು ತಂದು ಪಾತಿಯ ಕಟ್ಟಿದೆ, ಲಿಂಗ ಭಕ್ತಿ ಎಂಬ ಗೊಬ್ಬರವ ತುಂಬಿ ಜಂಗಮ ಭಕ್ತಿ ಎಂಬ ಪರಮಾನಂದದ ಜಲವ ನೀಡಿದೆ. ಇಂಥವರಿಂದ ಭಕ್ತಿ ವೃಕ್ಷ ಫಲವ ಧರಿಸೆ ಗುಹೇಶ್ವರ ಲಿಂಗದಲ್ಲಿ ಮುಕ್ತನಾದನು ಕಾಣ ಸಂಗನ ಬಸವಣ್ಣ. ಎಷ್ಟು ಚೆನ್ನಾಗಿ ವಚನವನ್ನ ಹೇಳಿದರೆ, ಇದನ್ನ ನಾನು ವಿವರಿಸಕ್ ಹೋಗಲ್ಲ. ಇದು ನಮ್ಮಲ್ಲಿ ನಾವೇ ಕಾಂಟಂಪ್ಲೇಟ್ ಮಾಡ್ಕೊಳ್ಬೇಕು. ಯಾವ ರೀತಿ ನಾವು ಆಧ್ಯಾತ್ಮದಲ್ಲಿ ನಡೀತಾ ಇದ್ದೀವಿ, ಯಾವ ಮಾರ್ಗದಲ್ಲಿ ನಡೀತಿದ್ದೀವಿ, ಯಾವ ರೀತಿ ಗುರು ಜೊತೆಗೆ ಸಂಪರ್ಕ ನಮಗಿದೆ, ನಾನು ಆತನಲ್ಲಿ ಯಾವ ರೀತಿ ಸೇವೆಯಲ್ಲಿ ತೊಡಗಿದ್ದೀನಿ ಅಂತ ನಾವು ಗಮನಿಸ್ಕೋಬೇಕು. ಇವತ್ತು ಯಾಕೆ ಹೇಳ್ತೀನಿ ಅಂತಂದ್ರೆ, ಆನ್ಲೈನ್ ಕೋರ್ಸ್ಗೆ ಹೋಗ್ತೀವಿ, ಇಲ್ಲ ಅದು ಹೋಗ್ಬಾರ್ದು ಅಂತ ಹೇಳ್ತಿಲ್ಲ, ಏನೇನು ಆಗ್ತಿದೆ ಅಂತ ಆನ್ಲೈನ್ ಕೋರ್ಸಸ್ ತೊಗೊಳ್ತೀವಿ, ಇಲ್ಲಾಂದರೆ ಒಂದು ಮಾಸಾಗಿ ಕಂಡಕ್ಟ್ ಮಾಡ್ತಿರ್ತಾರೆ, ಅಲ್ಲಿ ಹೋಗೋದು, ನಾವು ಅಟೆಂಡ್ ಮಾಡ್ಕೊಂಬರೋದು. ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ, ನಾವು ಯಾರು ಅಂತ ಅವ್ರಿಗೆ ಗೊತ್ತೇ ಇರಲ್ಲ, ಪರಿಚಯವೇ ಆಗಿರಲ್ಲ. ಯಾವುದೋ ರಿಸೆಪ್ಷನಿಸ್ಟ್ ಫೋನ್ ಮಾಡಿರ್ತೀವಿ, ಅವರು ತೊಗೊಳ್ತಿರಲ್ಲ, ಆನ್ಲೈನ್ ಬುಕ್ ಮಾಡ್ಕೊಳ್ತೀವಿ, ಹೋಗ್ತೀವಿ, ಅಟೆಂಡ್ ಮಾಡ್ಕೊಂಬರ್ತೀವಿ. ನಮ್ಮ ಹಿನ್ನೆಲೆ ಏನು ಗೊತ್ತಿರಲ್ಲ, ಯಾವ ಯಾವ ಕಾರಣಕ್ಕಾಗಿ ಆಧ್ಯಾತ್ಮಕ್ಕೆ ಬಂದಿದ್ದೀವಿ, ನಮ್ಮ ಗೊಂದಲಗಳೇನು, ಅವು ಏನೂ ಗೊತ್ತಿಲ್ಲದೆ ಆತ ಒಂದು ಮಾರ್ಗವನ್ನು ಕೊಡ್ತಾನೆ. ನಾವು ಆ ಮಾರ್ಗದಲ್ಲಿ ನಾವು ಆಧ್ಯಾತ್ಮದಲ್ಲಿ ಇದೀವಿ ಅಂತ ಅನ್ಕೊಂಡ್ ಬಂದ್ಬಿಡ್ತೀವಿ. ಹೆಚ್ಚು ಆ ವ್ಯಕ್ತಿ, ಆ ಗುರುವಿಂದ ಫೋಟೋ ಹಾಕೋತೀವಿ, ಡಾಲರ್ ಹಾಕೊಂಡ್ಬಿಡ್ತೀವಿ, ಮೊಬೈಲಲ್ಲಿ ಸ್ಕ್ರೀನ್ ಸೇವರ್ ಹಾಕೊಂಡ್ಬಿಡ್ತೀವಿ ಆ ಗುರುವಿನ ಫೋಟೋ. ಇದೆಲ್ಲ ನಿಜವಾದ ಸೇವೆ. ಆ ಗುರುವಿನ ಸಾನ್ನಿಧ್ಯದಲ್ಲಿ ಇದ್ದುಕೊಂಡೇ ಅದನ್ನು ಅಧ್ಯಾತ್ಮದಲ್ಲಿ ನಾವು ನಡೀತಾ ಹೋಗೋದಿಲ್ಲ, ಅದು ನಿಜವಾದ ಗುರುವಿನ ಸೇವೆ. ಅಂತಹ ಒಂದು ಸೇವೆಯಲ್ಲಿ ತೊಡಗಿರುವಂತಹ ಶಬರಿಗೆ ಯಾವುದು ತಪಸ್ಸಿನ ಫಲ, ಯಾವುದು ಗುರು ಸೇವೆಯ ಫಲ ಅಂದ್ರೆ ಭಗವಂತನ ಸಾಕ್ಷಾತ್ಕಾರವೇ ಹೊರತು ಮತ್ತೇನೂ ಅಲ್ಲ. ಗುರುಕೃಪೆಯಿಂದ ಜ್ಞಾನ ಉಂಟಾದಾಗ ಆ ಪರಮಾತ್ಮ ಸ್ವರೂಪವು ತಿಳಿಯುತ್ತದೆ ಮತ್ತು ಅನುಭವಕ್ಕೆ ಬರುತ್ತದೆ. ಅಲ್ಲಿ ಸರ್ವಸಾಕ್ಷಿ ಅವಸ್ಥೆಯೂ ವಿಲೀನವಾಗುತ್ತದೆ. ಮನಸ್ಸು ಉನ್ಮನವಾಗಿ ಶಬ್ದಗಳು ಕುಂಠಿತವಾಗುತ್ತವೆ. ಮತ್ತೆ ಒಬ್ಬ ಪರಮಾತ್ಮನಲ್ಲದೆ ಎಲ್ಲೆಡೆ ಬೇರೆ ಏನೂ ಕಾಣುವುದಿಲ್ಲ. ಇಲ್ಲಿ ಸರ್ವಸಾಕ್ಷಿ ಎನ್ನುವ ಭಾವವು ವಿಲೀನವಾಗ್ಬಿಡತ್ತೆ ಅಂತ ಹೇಳ್ತಾರೆ. ನಾನು ಎಲ್ಲವನ್ನು ನಾನೀಗ ಸಮನಾಗಿ ನೋಡ್ತಾ ಇದ್ದೀನಿ ಅನ್ನೋ ಭಾವವು ಹೋಗ್ಬಿಡುತ್ತೆ. ಯಾಕೆಂದ್ರೆ ಅಲ್ಲಿ ನೋಡುಗ ಮತ್ತೆ ನೋಟ ಎರಡೂ ಹೋಗ್ಬಿಟ್ಟಿರುತ್ತೆ. ನಾನು ದೃಶ್ಯವೂ ಅಲ್ಲ, ದೃಕ್ ಕೂಡ ಅಲ್ಲ, ನಾನು ದೃಶ್ಯವೂ ಅಲ್ಲ, ಯಾವುದು ನೋಟವಿದೆಯೋ ಅದೂ ಅಲ್ಲ, ನೋಡುತ್ತಿರುವವನು ನಾನಲ್ಲ ಅಂತ ಶಂಕರಾಚಾರ್ಯರು ಅದಕ್ಕೆ ಹೇಳಿದ್ದು. ಅದನ್ನೇ ಮೈಸೂರು ಶಿವರಾಮ ಶಾಸ್ತ್ರಿಗಳು ಅದು ಹೇಳ್ತಾರೆ. ಇವೆರಡು ಮಧ್ಯ, ನೋಡುಗ ಮತ್ತೆ ನೋಟ, ಇವೆರಡರ ಮಧ್ಯೆ ಶಾಶ್ವತನಾದವನು ತಾನಂತೆ ಅಂತ ಅಲ್ಲಿ ತತ್ವಪದದಲ್ಲಿ ಹೇಳ್ತಾ ಹೋಗ್ತಾರೆ. ನಾನು ಯಾವುದನ್ನು ನೋಡುತ್ತಿದ್ದೇನೆ, ಇದನ್ನು ಸಮಭಾವದಲ್ಲಿ ನೋಡುತ್ತಿದ್ದೇನೆ ಅಂದಾಗ ಮತ್ತೆ ನಾನು ನೋಡುತ್ತಿದ್ದೇನೆ ಬಂದಾಗ ಸಮನಾಗಿ ನೋಡೋಕೆ ಸಾಧ್ಯ ಇಲ್ಲ. ನಾನು ಎನ್ನುವುದು ಕಳಚಿಕೊಂಡಾಗ ಸಮನಾಗಿ ಎನ್ನುವುದು ಇರುವುದಿಲ್ಲ. ಏನಿದೆಯೋ ಅದು ಇದೆ, ಅದು ಹಾಗೆ ಇದೆ ಅಷ್ಟೇ. ಅಲ್ಲಿ ಸರ್ವಸಾಕ್ಷಿ ಎನ್ನುವ ಭಾವವು ಕಳಚಿಕೊಂಡು ಹೋಗುವಂತಹ ಸ್ಥಿತಿ. ಅಲ್ಲಿ ನಮ್ಮ ಮಾತು ಕುಂಠಿತವಾಗುತ್ತದೆ, ಶಬ್ದ ಕುಂಠಿತವಾಗುತ್ತದೆ. ಅಲ್ಲಿ 7 ಪ್ರಶ್ನೆಗಳಲ್ಲಿ ಕೆಲವೇ ಪ್ರಶ್ನೆಗಳಿಗೆ ಉತ್ತರ ನೀಡಿದಳೆ, ಅದು ಕೂಡ ಎಲ್ಲವೂ ಭಗವಂತನ ದರ್ಶನದಲ್ಲೇ ಫಲಿಸಿದೆ ಅಂತ ಶಬರಿ ತುಂಬ ಕಡಿಮೆ ಮಾತುಗಳಲ್ಲಿ ಅಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾಳೆ. ಕುಂಠಿತವಾಗುತ್ತೆ ಮಾತು ನಮಗೆ. ನಿಜವಾಗ್ಲೂ ನಾವು ಒಂದು ಮಾರ್ಗದಲ್ಲಿ ನಡೆದ್ವಿ ಅಂದರೆ ಅಲ್ಲಿ ಸಿಗುವಂತಹ ನಿಜವಾದ ಫಲ ಏನಿದೆ ಅದು ನಮಗೆ ಮಾತನ್ನ ಕಡಿಮೆ ಮಾಡಿಸ್ತಾ ಹೋಗುತ್ತೆ. ಆದರೆ ನಾವು ಇವತ್ತು ತದ್ವಿರುದ್ಧ ಆಗ್ಬಿಟ್ಟಿದ್ದೀವಿ. ಮಾಮೂಲಿ ಮನುಷ್ಯ ಎಷ್ಟು ಒಂದು ಮೆಟೀರಿಯಲಿಸ್ಟಿಕ್ ಅಂತ ಏನು ಸೋಕಾಲ್ಡ್ ಮೆಟೀರಿಯಲಿಸ್ಟಿಕ್ ಲೈಫ್ ಬಗ್ಗೆ ಮಾತಾಡ್ತಾ ಹೋಗ್ತಾನೋ ಅದಕ್ಕಿಂತ ಯಥೇಚ್ಛವಾಗಿ spirituality ಮಾತಾಡ್ತಾ ಹೋಗ್ತಿರ್ತಾರೆ. ಮೌನವೇ ಆವರಿಸಿಕೊಂಡಿದ್ದರ ಮಟ್ಟಿಗೆ ಆತ ಮಾತಾಡ್ತಿರ್ತಾನೆ. ಎಲ್ಲ ಶಬ್ದಗಳಿಂದ ಗೊಂದಲಗಳಿಂದ ನಿವಾರಣೆ ಆಗಬೇಕು ಅಂತ ಆಧ್ಯಾತ್ಮಕ್ಕೆ ಬಂದು ಆಧ್ಯಾತ್ಮದಲ್ಲೇ ಗೊಂದಲಗಳು ಹೆಚ್ಚಾಗತ್ತೆ, ಆಧ್ಯಾತ್ಮದಲ್ಲೇ ಮತ್ತೆ ಮಾತು ಹೆಚ್ಚಾಗತ್ತೆ. adhyatma ಮೌನದ ಕಡೆಗೆ ಕರೆದುಕೊಂಡು ಹೋಗುವುದರಿಂದ ಆತ ಮೌನಿಯಾಗ್ತಾ ಹೋಗಬೇಕು, ಮಾತು ಹೆಚ್ಚಾಗ್ತಾ ಹೋಗಬಾರ್ದು. ಹಾಗಾಗಿ ನಿಜವಾದ ಫಲ ಗುರುವಿನಲ್ಲಿ ಸೇವೆ ಮಾಡ್ತಾ ತಪಸ್ಸಿನ ಫಲವೇನೆಂದರೆ ಆತ ನಮ್ರನಾಗ್ತಾ ಹೋಗ್ತಾನೆ, ವಿನಮ್ರನಾಗ್ತಾ ಹೋಗ್ತಾನೆ. ಅವನಿಗೆ ಇಂಥ ಒಂದು ಸಾಧನೆ ಆಗಿದೆ, ಇಂಥ ಒಂದಷ್ಟು ನಾನು ಜಯಿಸಿದ್ದೇನೆ ಅನ್ನೋ ಭಾವವನ್ನು ಆತ ಕಳಚಿಕೊಂಡು ಹೋಗ್ತಿರ್ತಾನೆ. ಶಬ್ದಗಳು ಕುಂಠಿತವಾಗಿರುತ್ತೆ. ಹಾಗಾಗಿ 7 ಪ್ರಶ್ನೆಗಳಿಗೆ ಸಾಲಾಗಿ ಉತ್ತರ ಶಬರಿ ನೀಡೋದೇ ಇಲ್ಲ. ನೀನು ನನ್ನಿಂದ ಪೂಜೆಯನ್ನು ಕೈಗೊಂಡರೆ ಸಕಲವೂ ನನಗೆ ಸಿದ್ಧಿಸಿದಂತೆಯೇ. ಇಲ್ಲಿ ವಿಶೇಷ ನೋಡಿ, ರಾಮ ಬರ್ತಾನೆ. ರಾಮ ಬಂದಾಗ ಆಗಿನ ಕಾಲದ ರೀತಿ ರಿವಾಜಿನ ಪ್ರಕಾರ ಆತನ ಸ್ವೀಕರಿಸಿದಾಳೆ. ಕಾಲಿಗೆ ನೀರು ಹಾಕಿ ತೊಳೆದೆಲ್ಲ ಮಾಡಿ ಆತನಿಗೆ ಏನು ತಿನ್ನೋದು ಕೊಡಬೇಕು ಮತ್ತೊಂದೆಲ್ಲ ಮಾಡಿ ಸ್ವೀಕರಿಸಾಗಿದೆ ರಾಮನನ್ನ, ಲಕ್ಷ್ಮಣನನ್ನ. ಬಂದಾಗ ಆತ ಪ್ರಶ್ನೆ ಕೇಳ್ದ, ಇಷ್ಟು ಉತ್ತರವನ್ನ ಕೊಟ್ಟಿದ್ದಾಳೆ, ನಿನ್ನ ಪೂಜಿಸಿದ್ರೆ ನನಗೆಲ್ಲವೂ ಫಲಿಸುತ್ತೆ ಅಂತ ಹೇಳಿ, ತದನಂತರ ತಾನು ಗುರು ಎಲ್ಲಿ ಕೂರ್ತಿದ್ರು ತನ್ನ ಗುರು, ಯಾಕೆ ಅಷ್ಟೊತ್ತಿಗೆ ದೇಹ ಬಿಟ್ಟು ಹೋಗಿರ್ತಾರೆ ಶಬರಿಯ ಗುರುಗಳು. ಹಾಗೆ ನಾನು ಗುರುಗಳು ಕೂತಿದ್ದ ಜಾಗ ನಿಂಗೆ ತೋರಿಸ್ತೀನಿ, ನನ್ನ ನೀನು ನೋಡಿದ್ದಾಯ್ತಲ್ಲ, ದೇಹ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ದೇಹ ಬಿಟ್ಟು ಹೊರಟ್ಬಿಡ್ತಾಳೆ ಆಕೆ. ಪೂಜೆ ಮಾಡಿದ್ರೆ ನನಗೆ ಫಲಿಸುತ್ತೆ ಅಂತ ಹೇಳಿ ಪೂಜೆ ಮಾಡಿದಳು ಎನ್ನುವ ಶ್ಲೋಕವೇ ಇಲ್ಲ ರಾಮಾಯಣದಲ್ಲಿ. ಹಾಗಾದ್ರೆ ಎಂಥ ಪೂಜೆ ಮಾಡಿದ್ಲು ಶಬರಿ? ರಾಮನಿಗೆ ಎಂತಹ ಪೂಜೆ ಮಾಡಿದ್ಲು? ಯಾಕೆಂದ್ರೆ ಇಂತಹದೊಂದು ಪೂಜೆ ಮಾಡಿದಳು ಎನ್ನುವ ಉಲ್ಲೇಖವಿಲ್ಲ. ಆತನ ಕೂಡಿಸಿ ಏಕಾರತಿ ಮಾಡಿದ್ಲ ಅಥವಾ ಅಭಿಷೇಕ ಮಾಡಿದ್ಲ ರಾಮನಿಗೆ, ಇದ್ಯಾವುದು ಉಲ್ಲೇಖವೇ ಬರದೇನೆ. ಅಲ್ಲಿ ಪೂಜೆ ಮಾಡಿದ್ರೆ ಫಲಿಸುತ್ತೆ ಅಂತ ಹೇಳ್ತಾಳೆ. ತದನಂತರ ಗುರು ಇದ್ದ ಜಾಗ ತೋರಿಸ್ತಾಳೆ, ಗುರು ಯಾವ ರೀತಿ ಇದ್ದ ಅಂತ ಹೇಳ್ತಾಳೆ. ಆಮೇಲೆ ನೀನು ನೋಡಿದ್ದಾಯ್ತಲ್ಲಪ್ಪ, ಗುರು ನಂಗೆ ಹೇಳಿದ್ದ, ನಿನ್ನ ನೋಡಿದ ತಕ್ಷಣ ದೇಹ ಬಿಟ್ಟು ಹೋಗ್ಬೇಕು ಅಂತ, ಈಗ ನೀನು ನೋಡಿದ್ದಾಯ್ತು, ನಾನು ದೇಹ ಬಿಟ್ಟು ಹೋಗ್ತೀನಿ ಅಂತ ದೇಹ ಬಿಟ್ಟು ಹೊರಟು ಬಿಡ್ತಾಳೆ ಅಂತ ಎಂಡಾಗ್ಬಿಡುತ್ತೆ ಅಲ್ಲಿ ರಾಮಾಯಣದಲ್ಲಿ ಶಬರಿಯ ಕತೆ. ಪೂಜೆ ಮಾಡಿದಳು ಎನ್ನುವ ಶ್ಲೋಕವೇ ಇಲ್ಲ. ಅಂದ್ರೆ ಆಕೆ ಪೂಜೆ ಮಾಡಿಲ್ಲ ಅಥವಾ ಪೂಜೆ ಮಾಡಿದ್ದಾಳೆ ಅನ್ನೋದಾದ್ರೆ ಯಾವ ರೀತಿ ಪೂಜೆ ಮಾಡಿದ್ದಾಳೆ? ನಿಜವಾಗ್ಲೂ ಒಬ್ಬ ಭಕ್ತ ಭಗವಂತನನ್ನ ಕಂಡಾಗ ಯಾವ ರೀತಿಯ ಪೂಜೆ ಮಾಡುತ್ತಾನೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.